ಭವ್ಯ ಭಾರತದ ನಿರ್ಮಾಣದಲ್ಲಿ ಯುವ ಸಮುದಾಯ ಎದುರಿಸುತ್ತಿರುವ ಸಮಸ್ಯೆಗಳು ಏನು? ಈ ಕುರಿತು ಸರಕಾರಿ ಪದವಿ ಪೂರ್ವ ಕಾಲೇಜು ಬ್ರಹ್ಮಾವರ ಇಲ್ಲಿನ ಉಪನ್ಯಾಸಕಿ ಸವಿತಾ ಎರ್ಮಾಳ್ ಅವರೊಂದಿಗೆ ಸಂದರ್ಶನ.
ನಮಸ್ಕಾರ ಕೇಳುಗರೆ. ಭವ್ಯ ಭಾರತದ ನಿರ್ಮಾಣದಲ್ಲಿ ಯುವಕರ ಪಾತ್ರ ಮಹತ್ವವಾಗಿರುವಂಥದ್ದು. ದೇಶದ ಭವಿಷ್ಯ ಯುವಕರನ್ನೇ ಅವಲಂಬಿಸಿದೆ. ಅಂತಹ ಯುವ ಸಮುದಾಯದ ಬೆಳವಣಿಗೆ ಎದುರಿಸ್ತಾ ಇರುವಂತಹ ಸಮಸ್ಯೆಗಳು ಏನು, ಯುವ ಸಮುದಾಯದ ಬೆಳವಣಿಗೆ ಹೇಗೆ ಎಂಬುದರ ಬಗ್ಗೆ ನಮ್ಮ ಜೊತೆ ಮಾತನಾಡುವುದಕ್ಕೆ ನಮ್ಮ ಜೊತೆ ಇದ್ದಾರೆ NSS division officer ಹಾಗೂ ಸರಕಾರಿ ಪದವಿ ಪೂರ್ವ ಕಾಲೇಜು ಬ್ರಹ್ಮಾವರ ಇಲ್ಲಿನ ಉಪನ್ಯಾಸಕಿಯಾದ ಸವಿತಾ ಎರ್ಮಾಳ್. ನಮಸ್ತೆ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ ಮೇಡಮ್.
ಮೇಡಮ್, ಈಗ ನಮ್ಮ ದೇಶದ ಭವಿಷ್ಯ ನಿಂತಿರುವಂಥದ್ದು ಸದೃಢವಾದಂತಹ ಯುವಶಕ್ತಿಯ ಮೇಲೆ. ಅಂತಹ ಯುವಶಕ್ತಿಯ ಬೆಳವಣಿಗೆಯನ್ನ ಯಾವ ರೀತಿ ನಾವು ಎದುರು ನೋಡಬಹುದು ಅಂತ ಹೇಳ್ತೀರಿ?
ಖಂಡಿತ ನಮ್ಮ ಭವಿಷ್ಯ ನಿಂತಿರೋದು ಯುವಕರ ಮೇಲೆ. ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ಯುವಕರು ನಮ್ಮ ಸಮಾಜದ ಆಸ್ತಿ, ಅವರು ಸಮಾಜದ ಉಪ್ಪು, ಉಪ್ಪು ಇದ್ದ ಹಾಗೆ ಅಂತ.
ಹೌದು,
ಕಡಿಮೆ ಆದರೆ ರುಚಿಸುವುದಿಲ್ಲ, ಅತಿಯಾದರೆ ಅದು ಕೂಡ ನಮಗೆ ರುಚಿಯನ್ನು ಕೊಡೋದಿಲ್ಲ, ಅತಿಯಾದರೆ ತಿನ್ನಲಿಕ್ಕಾಗೋದಿಲ್ಲ.
ಹೌದು.
ಈಗ ಯುವಕರ ಶಕ್ತಿ ಒಂದು ಪ್ರವಾಹ ಇದ್ದ ಹಾಗೆ ಅಂತ. ಅದೊಂದು ಸರಿಯಾದ ಚಾನಲಲ್ಲಿ ಹೋದರೆ ಹೊಲೆಲ್ಲ ನೀರು ತುಂಬಿ ಬೆಳೆ ಬೆಳೀಲಿಕ್ಕೆ ಅನುಕೂಲಕರ ವಾತಾವರಣ ಸೃಷ್ಟಿಯಾಗ್ತದೆ.
ಹೌದು, ಹ್ಮ್
ಅದೇ ಪ್ರವಾಹದಾಗೆ ಎಲ್ಲ ಮನೆಗಳು ನುಗ್ಗಿಬಿಟ್ರೆ ಅಲ್ಲಿ ವಿನಾಶ ಸಂಭವಿಸ್ತದೆ.
ಹೌದು.
ಹಾಗೆ ಆ ಯುವಕರನ್ನು ಒಳ್ಳೆಯ ಪ್ರೊಡಕ್ಟಿವ್ ಆಗಿ, ಒಂದು ಪ್ರೊಡಕ್ಟಿವ್ ಶಕ್ತಿಯಾಗಿ ಅವರನ್ನು ಹೊರತರಬೇಕು ಅಂತಿದ್ದರೆ ಅಧ್ಯಾಪಕರು, ಪೇರೆಂಟ್ಸ್ ಮತ್ತು ಸಮಾಜ ಎಲ್ಲ ಒಟ್ಟಾಗಿ ಶ್ರಮ ಪಡಬೇಕಾಗ್ತದೆ.
ಹ್ಮ್ ಹ್ಮ್
ಅವರಿಗೆ ಒಂದು ರೋಲ್ ಮಾಡೆಲ್ ಸಿಕ್ಕಬೇಕು, ಒಳ್ಳೆಯ ರೋಲ್ ಮಾಡೆಲ್. ಈಗ ದುರಾದೃಷ್ಟ ಅಂತ ಹೇಳಿದರೆ ನಮ್ಮ ಯುವಕರು ಆ ಫಿಲ್ಮ್ ಸ್ಟಾರ್ಸನ್ನು ಅಥವಾ ಇನ್ಯಾರೋ ಒಬ್ಬ ಸಮಾಜಘಾತಕ ವ್ಯಕ್ತಿಗಳನ್ನು, ರೌಡಿಗಳು ಅಂತ ನಾವೇನೋ ಕರೆಯುವವರನ್ನು, ಅವರನ್ನೆಲ್ಲ ಒಂದು ಆದರ್ಶ ಆಗಿ ಇಟ್ಟುಕೊಂಡು ದಾರಿ ತಪ್ಪುವ ಸ್ಥಿತಿ.
ಹ್ಮ್ ಹೌದು.
ಅಂಥ ಸ್ಥಿತಿಯಲ್ಲಿ ಅವರಿಗೆ ಒಂದು ಟೀನೇಜ್ ದಾಟಿ ಬರ್ತಾ ಅವರಿಗೆ ಅದರ ಸರಿ ತಪ್ಪುಗಳು ಗೊತ್ತಾಗೋದಿಲ್ಲ.
ಹ್ಮ್ ಹೌದು.
ಏನಾಗ್ತದೆ ಮುಂದೆ ಜೀವನ ಹಾಗೆ ಇರುವುದಿಲ್ಲ. ಒಂದು ಹಂತದಲ್ಲಿ ಅವರಿಗೆ ರಿಯಲೈಸೇಷನ್ ಆಗ್ತದೆ, ಓ ನಾನು ಇದು ತಪ್ಪಿಬಿದ್ದೆ, ನನಗೆ ಗೈಡ್ ಮಾಡುವವರು ಇರಲಿಲ್ಲ, ನನಗೆ ಯಾರಾದರೂ ಒಬ್ಬರು ಮಾರ್ಗದರ್ಶನ ಮಾಡುವವರು ಇದ್ದಿದ್ದರೆ ನಾನು ಹೀಗೆ ಆಗ್ತಿರಲಿಲ್ಲ, ನಾನು ಒಂದು ಏನೋ ಅಚೀವ್ ಮಾಡ್ಬೋದಾಗಿತ್ತು, ಇಂಥದ್ದೆಲ್ಲ ಮನಸ್ಥಿತಿ ಬರ್ತದೆ.
ಹ್ಮ್ ಹ್ಮ್ ಹೌದು, ಸಮಯ ಕಳೆದು ಹೋಗಿರ್ತದೆ.
ಸಮಯ ಕಳೆದೋಗಿರ್ತದೆ ಆಗ.
ಹೌದು.
ಅದಕ್ಕೆ ನಾನು ಹೇಳುವಂಥದ್ದು, ನಮ್ಮ ಸಮಾಜ ಅಥವಾ ನಮ್ಮ ದೇಶ ನಿಂತಿರುವುದು, ಅದರ ಭವಿಷ್ಯ ನಿಂತಿರುವುದು ಯುವಕರ ಮೇಲೆ. ಆ ಯುವಕರ ಹತ್ರ ಅಗಾಧವಾದ ಶಕ್ತಿ ಇದೆ. ಆ ಶಕ್ತಿ ಅರ್ಥ ಆಗಬೇಕಾದ್ದು ಯುವಕರಿಗೆ. ಅದರ ಜೊತೆಗೆ ಯುವಕರ ಹತ್ರ ಶಕ್ತಿ ಉಂಟು, ಅವರ ಹತ್ರ ಸಾಧಿಸಲಿಕ್ಕೆ ಅದರಲ್ಲಿ ಕೆಪೇಬಲ್ ಅಂತ ಗೊತ್ತಾಗುವಂಥದ್ದು ತಂದೆ ತಾಯಿಗೆ ಮತ್ತು ಲೆಕ್ಚರ್ಸಿಗೆ, ಸಮಾಜಕ್ಕೆ.
ಅವರು ಮೂರೂ ಜನ ಅವರನ್ನು ಸರಿಯಾಗಿ ಗೈಡ್ ಮಾಡಿದರೆ ಖಂಡಿತ ನಮ್ಮ ಭವಿಷ್ಯದ ಭಾರತ ಉಜ್ವಲಾಗಿ ಬೆಳೆಯುವುದರಲ್ಲಿ ಎರಡು ಮಾತಿಲ್ಲ. ಈಗ ಒಂದು ಹೇಳ್ತಾರೆ, ನೀರು ಹೋದಲ್ಲಿ ಬಿಡುವುದಲ್ಲ, ಎಲ್ಲಿ ನೀರು ಹರಿದು ಬರಬೇಕು ಅಂತ ನಾವು ದಾರಿ ಮಾಡಿಕೊಡ್ಬೇಕು.
ಹೌದು.
ನೀರು ಒಟ್ಟು ಹರಿದು ಹೋದರೆ ಅದು ವಿನಾಶ ತರ್ತದೆ. ಅದಕ್ಕಿಂತ ನೀರು ಎಲ್ಲಿ ಹರಿಬೇಕು, ಯಾವ ದಿಕ್ಕಿಗೆ ಹರಿಬೇಕು, ಯಾವ ಹೊಲಕ್ಕೆ ಹೋಗಬೇಕು ಅಂತ ನಾವು ದಾರಿ ಮಾಡಿಕೊಡ್ಬೇಕು.
ಹ್ಮ್.
ಆ ಕೆಲಸ ನಾವು ಹಿರಿಯರಾಗಿ ನಾವು ಮಾಡಬೇಕು.
ಹ್ಮ್ ಹ್ಮ್. ಈಗ ನೀವು ಹೇಳಿದ್ರಿ ಪೋಷಕರ ಪಾತ್ರ. ಹಾಗಾದರೆ ಅಂತಹ ಯುವ ಜನತೆಯನ್ನು ಬೆಳೆಸುವಲ್ಲಿ ಪೋಷಕರಾಗಿ ಅವರು ಯಾವ ಕೆಲಸವನ್ನು ಮಾಡಬೇಕು ಅಥವಾ ಯಾವ ರೀತಿ ತನ್ನ ಮಕ್ಕಳನ್ನು ಅವರು ಬೆಳೆಸುವಲ್ಲಿ ಸಹಕಾರಿಯಾಗಬೇಕು ಅಂತ ಹೇಳ್ತೀರಿ?
ಇದು ಮಾತ್ರ ಬಹಳ ದೊಡ್ಡ ಪ್ರಶ್ನೆ ಮತ್ತು ಬಹಳ ಮಹತ್ವದ್ದು, ಅಷ್ಟೇ ಮಹತ್ವದ್ದು ಕೂಡ.
ಹ್ಮ್.
ಅದು ಅತಿ ಅಗತ್ಯ, ತುರ್ತಾಗಿ ಆಗಬೇಕಾದಂಥ ಕೆಲಸ.
ಹ್ಮ್.
ಏನು ಹೇಳಿದರೆ, ಈಗ ನಾವೆಲ್ಲ ಸಣ್ಣವರಿದ್ದಾಗ ನಮ್ಮ ತಂದೆ ತಾಯಿ ಅಥವಾ ನಮ್ಮ ಅಜ್ಜ ಅಜ್ಜಿ ಏನು ನಮಗೆ ಮಾರ್ಗದರ್ಶನ ಮಾಡ್ತಾಯಿದ್ರು, ಅದರ ಮೂಲಕ ನಾವು ಬೆಳೀತಾ ಇದ್ವಿ.
ಹೌದು.
ಉದಾಹರಣೆಗೆ ಒಂದು ಊಟ ಮಾಡುವಾಗ ಒಂದು ಅನ್ನ ಕೆಳಗೆ ಬಿತ್ತು ಅಂತಿದ್ರೆ ನಮ್ಮಮ್ಮ ನಮ್ಮ ಅಜ್ಜಿ ಹೇಳ್ತಾ ಇದ್ರು, ಇದು ಅನ್ನ ಊಟ ಮಾಡುವಾಗ ಕೆಳಗೆ ಬೀಳಬಾರ್ದು, ಅದು ಅನ್ನಪೂರ್ಣೇಶ್ವರಿ, ಇದು ಚಿನ್ನ ಆಗಿರ್ತದೆ, ಅದನ್ನು ಹೆಕ್ಕಿ ಊಟ ಮಾಡಬೇಕು ಅಂತ ಹೇಳುವ ಸ್ಥಿತಿ.
ಹ್ಮ್. ಹ್ಮ್.
ಸೈಂಟಿಫಿಕ್ ಬೇರೆ ವಿಷಯ, ಆದರೆ ಊಟ ಮಾಡುವಾಗ ಅನ್ನ ಬಿಡಬಾರ್ದು ಅಥವಾ ಕೆಳಗೆ ಹಾಕಬಾರ್ದು ಅಂತ ಹೇಳುವ ಒಂದು ಧಾರ್ಮಿಕ ಹಿನ್ನೆಲೆ ಅಂತಲೇ ಎಣಿಸ್ಕೊಳ್ಳಿ.
ಹ್ಮ್.
ಆ ರೀತಿಯ ಒಂದು ನಂಬಿಕೆ ಇತ್ತು ನಮಗೆ.
ಹೌದು.
ಈಗಲೂ ಕೂಡ ನಾವು ಅದನ್ನು ಅನುಸರಿಸ್ತೇವೆ, ನೆನಪಾಗ್ತದೆ ನಮಗೆ.
ಹೌದು.
ಆದರೆ ಈಗಿನ ಸ್ಥಿತಿ ಹೇಗಾಗಿದೆ ಹೇಳಿ, ಒಂದು ಊಟ, ಕೇವಲ ಒಂದು ಊಟದ ವಿಷಯ ತಕ್ಕೊಂಡ್ರು, ಈಗ ನಾವು ಫಂಕ್ಷನಲ್ಲೂ ನೋಡ್ತೇವೆ, ಒಂದಷ್ಟು ಹಾಕ್ಕೊಂಡ್ರು, ಎರಡು ಬೆರಳಲ್ಲಿ ಒಂದಿಷ್ಟು ತಿಂದರು, ಒಂದಷ್ಟು ಬಿಟ್ಟರು, ಇಂಥ ಸ್ಥಿತಿ.
ಹ್ಮ್.
ಅಂದರೆ ನಾವು ಮನೆಯಲ್ಲಿ ಹಾಕಿಕೊಟ್ಟ ಒಂದು ಪಾಠ ಅಥವಾ ಅವರಿಗೊಂದು ಹಾಕಿಕೊಟ್ಟ ಗೈಡ್ಲೈನ್ ಅವರ ಜೀವನವನ್ನು ಮುಂದುವರಿಸ್ತದೆ ಎನ್ನುವುದಕ್ಕದೊಂದು ಎಕ್ಸಾಂಪಲ್.
ಹ್ಮ್. ಹೌದು.
ಮತ್ತು ತಂದೆ ತಾಯಿ, ಈಗ ಶ್ರೀಮಂತರ ಮನೆಯ ತಂದೆ ತಾಯಿಯ ಸ್ಥಿತಿ ಒಂದಾಗಿದ್ದರೆ ಬಡವರ ಮನೆಯ ಸ್ಥಿತಿ ಮತ್ತೊಂದು ರೀತಿ.
ಹ್ಮ್.
ಶ್ರೀಮಂತರ ಮನೆಯಲ್ಲಿ ಮಕ್ಕಳಿಗೆ ತಂದೆ ತಾಯಿ ನೋಡಲಿಕ್ಕೆ ಸಿಕ್ಕುವುದೇ ಅಪರೂಪ. ಅವರು ಅವರದ್ದು ಕಾನ್ಫರೆನ್ಸು, ಅವರದ್ದು ಬಿಸ್ನೆಸ್ ಶೆಡ್ಯೂಲ್ ಆ ರೀತಿಯಾಗಿ ಬ್ಯುಸಿಯಾಗಿದ್ದರೆ ಮಕ್ಕಳಿಗೆ ಹಣ ಕೊಡ್ತಾರೆ, ಎಷ್ಟು ಬೇಕೋ ಹಣ ಸಿಗ್ತದೆ ಮಕ್ಕಳಿಗೆ.
ಹ್ಮ್.
ತಂದೆ ತಾಯಿ ಇಬ್ಬರೂ ಕೂಡ ಅವರದ್ದು ಫಿನಾನ್ಷಿಯಲ್ ಮ್ಯಾಟರ್ಸ್ ಮತ್ತು ಇನ್ನೊಂದು ಸೋಷಿಯಲ್ ಸ್ಟೇಟಸ್, ಅಲ್ಲಿ ಪಾರ್ಟಿ ಇಲ್ಲಿ ಪಾರ್ಟಿ ಹಾಗೆ ಅಂತ ಹೋದರೆ ಮಕ್ಕಳು ಬೆಳೆಯುವುದು ಕೆಲಸದವರ ಜೊತೆಗೆ, ಸ್ವಲ್ಪ ದೊಡ್ಡವರಾಗ್ತಾ ಫ್ರೆಂಡ್ಸ್.
ಹ್ಮ್.
ಅದೇ ಒಳ್ಳೆಯ ಒಂದು ವಾತಾವರಣ ಸಿಕ್ಕಿದರೆ ಓಕೆ, ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದರೆ ಅದು ಓಕೆ. ಅವರಿಗೆ ಬೇಕಾದ ಗ್ಯಾಜೆಟ್ಸ್ಗಳು ಅವ್ರ ಹತ್ರ ಶ್ರೀಮಂತರ ಮನೆಯಲ್ಲಿ ಏನು ಕೊರತೆ ಇಲ್ಲ, ಆಳು ಕಾಳು ಬೇಕಾದಷ್ಟು ಇರ್ತಾರೆ. ಅಂದರೆ ಅವರಲ್ಲಿ ಸಂಪನ್ಮೂಲ ಇದೆ ಹೌದು. ಆ ಯುವಕರು ಬೆಳೆಯುವುದು ಅವರೊಂದು ಸಮಾಜಕ್ಕೆ ಉಪಯೋಗ ಆಗುವ ರೀತಿಯಲ್ಲಿ ಬೆಳೀತಾರೆ ಹೇಳೋದು ಅಲ್ಲಿ ಕಷ್ಟ ಅಂತ ನನಗನ್ನಿಸ್ತದೆ. ಅವರಿಗೆ ಕಷ್ಟದ ಅನುಭವ ಇಲ್ಲ, ಅದನ್ನು ಹೇಗೆ ಒಂದು ಸಮಸ್ಯೆ ಬಂತು, ಫೇಲ್ಯೂರ್ ಫೇಸ್ ಮಾಡಲಿಕ್ಕೆ ಶಕ್ತಿ ಇಲ್ಲ.
ಹೌದು, ಎದುರಿಸುವಂತಹ ಶಕ್ತಿ ಇಲ್ಲ.
ಅದು ಇಲ್ಲ, ಅದು ಹೇಳಿಕೊಡೋ ಪರಿಸ್ಥಿತಿ ಇಲ್ಲ. ಮನೆಯಲ್ಲಿ ತಂದೆ ತಾಯಿಯ ಕಾಂಟ್ಯಾಕ್ಟ್ ಇಲ್ಲ. ಅದೇ ಬಡವರ ಮನೆಯಲ್ಲೂ ಹಾಗೆ. ಬಡವರ ಮನೆಯಲ್ಲಿ ಏನಾಗ್ತದೆ, ಇನ್ನೊಂದು ರೀತಿಯ ವಾತಾವರಣ.
ಹೌದು.
ಅವರು ಕೂಲಿನಲ್ಲಿಗೆ ಹೋಗಿ, ಆರ್ಥಿಕ ಸಮಸ್ಯೆ ಅವರಿಗೆ, ಕೂಲಿನಲ್ಲಿಗೆ ಹೋಗಿ ಬರಬೇಕು.
ಆರ್ಥಿಕ ಸಮಸ್ಯೆ.
ಬೆಳಿಗ್ಗೆ ಬೇಗ ಮಕ್ಕಳು ಏಳುವ ಮೊದಲು ತಂದೆ ತಾಯಿ ಹೋಗ್ತಾರೆ.
ಹ್ಮ್.
ಮಕ್ಕಳು ಮನೆಗೆ ಬಂದು ಸಾಧಾರಣ ಕೆಲವರ ಮನೆಯಲ್ಲಿ ಮಕ್ಕಳು ಮಲಗಿರ್ತಾರೆ ತಂದೆ ತಾಯಿ ಬರುವಾಗ. ಅವರಿಗೆ ಬಂದ ಮೇಲೂ ಕೂಡ ಮಕ್ಕಳ ಸ್ಥಿತಿ ಏನು ಎತ್ತ ಅಂತೇಳಿ ಕೇಳಲಿಕ್ಕೆ ಅವರಿಗೆ ಸಮಯ ಅವಕಾಶ ಇಲ್ಲ.
ಹೌದು.
ಅಂಥದ್ರಲ್ಲಿ ಮಕ್ಕಳು ಅಡಿಗೆ ಮಾಡಿಕೊಂಡು ಆದಷ್ಟು ತಮ್ಮ ಸಹಕಾರವನ್ನು ಅಲ್ಲಿ ಕೊಡ್ತಾರೆ. ಆದರೆ ಇಲ್ಲಿ ಎಲ್ಲ ಕಡೆಗಳಲ್ಲಿ ಕೂಡ, ಎರಡೂ ಇನ್ಸ್ಟೆನ್ಸಲ್ಲಿ ಕೂಡ ತಂದೆ ತಾಯಿ ಗೈಡ್ ಮಾಡುವುದಕ್ಕೆ ಅವಕಾಶ ಇಲ್ಲ ಆಗಿದೆ. ಈಗ ಏನು ಹೇಳಿದರೆ ಮಕ್ಕಳು ತಾವು ತಾವೇ ಬೆಳೆಯುವ ಸ್ಥಿತಿ.
ಹೌದು.
ಬಹಳ ಮುಖ್ಯವಾಗಿ ಮನೆಗಳಲ್ಲಿ ಅಜ್ಜ ಅಜ್ಜಿ ಇಲ್ಲ.
ಹೌದು.
ಜಾಯಿಂಟ್ ಫ್ಯಾಮಿಲಿ ಇದ್ದಾಗ ಈ ಸಮಸ್ಯೆ ಇಲ್ಲ. ಯಾರಾದರೂ ಒಂದು ಸಹಾಯಕ್ಕೆ ಬರ್ತಾಯಿದ್ರು, ಮಾರ್ಗದರ್ಶನ ಮಾಡ್ತಾಯಿದ್ರು, ಮಕ್ಕಳದು ತಪ್ಪುಗಳಾದಾಗ ಅವರಿಗೆ ಎಚ್ಚರಿಸ್ತಾ ಇದ್ರು, ಅಥವಾ ಅವರಿಗೆ ಒಂದು ಮೋರಲ್ ಸಪೋರ್ಟ್ ಆಗಿದ್ದರು ಅಜ್ಜ ಅಜ್ಜಿ ಅಥವಾ ಚಿಕ್ಕಪ್ಪ ದೊಡ್ಡಪ್ಪ.
ಹೌದು.
ಆ ರಿಲೇಷನ್ಗಳೇ ಈಗ ಕಾಣಲಿಕ್ಕೆ ಸಿಕ್ಕೋದು ಬಹಳ ಅಪರೂಪ.
ಹೌದು. ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಈ ತಂದೆ ತಾಯಿಗಳ ಮಧ್ಯೆ ಈ ಸಾಂಸಾರಿಕ ಕಲಹಗಳೇನಿವೆ?
ಖಂಡಿತ ಅದು ಬ್ರೋಕನ್ ಫ್ಯಾಮಿಲೀಸ್ ಅಂತ ಹೇಳ್ತೇವೆ ನಾವು.
ಹೌದು.
ನೋಡಿ, ಮತ್ತೊಂದು, ಈ ಮಕ್ಕಳು ಬೆಳೆಯುವಾಗ ಹೇಗೆ ಬೆಳೀತಾರೆ ಹೇಳಿದರೆ, ಈಗ ಯಾರು ನನಗೆ ಸಪೋರ್ಟ್ ಆಗಿದ್ದಾರೆ ಅಂತ ನೋಡ್ತಾರೆ ಅವರು. ಪ್ರತಿ ಎಲ್ಲರ ಮನೆಯಲ್ಲಿ ಇರುವುದಿದ್ದು ನೋಡಿ, ಎಲ್ಲರೂ ಬಯಸುದು ಮಕ್ಕಳದನ್ನೇ.
ಹೌದು. ಎಲ್ಲರೂ ಬಯಸೋದು ಅದೇ ಮಕ್ಕಳು. ಹೌದು.
ಮಕ್ಕಳು ಅಲ್ಲಿ ಅವಕಾಶವಾದಿಗಳಾಗ್ತಾರೆ. ಹೇಗೆ ಹೇಳಿದರೆ, ಈಗ ನನಗೇನೋ ಒಂದು ಟೂರಿಗೆ ಹೋಗಬೇಕು, ಅಪ್ಪನಿಗೆ ಕೇಳ್ತಾರೆ, ಅಪ್ಪ ಒಪ್ಪಿದರೆ ಆಯಿತು, ಅಪ್ಪ ಒಪ್ಪಿದ್ರು. ಅಪ್ಪ ಒಪ್ಪಲಿಲ್ಲ ಅಂತಿದ್ರೆ ಅಮ್ಮನ ಹತ್ರ ಹೋಗ್ತಾರೆ.
ಹ್ಮ್.
ಈಗ ಅಪ್ಪ ಅಮ್ಮನ ಮಧ್ಯೆ ಕೋಆರ್ಡಿನೇಷನ್ ಇಲ್ಲದಿದ್ದರೆ, ಈಗ ಒಂದು ಕಡೆ ಸುಧಾಮೂರ್ತಿ ಅವರು ಹೇಳಿದ್ದು ಕೇಳಿದೆ ನಾನು, ಅಪ್ಪ ಬೇಡ ಹೇಳಿದರೆ ಮಕ್ಕಳು ಅಮ್ಮನ ಹತ್ರ ಬಂದಾಗ ಅವ್ರು ಹೇಳ್ತಾ ಇದ್ರಂತೆ, ಅಪ್ಪ ಬೇಡ ಹೇಳಿದ್ರಲ್ಲ ಅದರಿಂದ ಬೇಡ.
ಹ್ಮ್. ಹ್ಮ್.
ಅಮ್ಮನ ಹತ್ರ ಕೇಳುವಾಗ ಅಮ್ಮ ಬೇಡ ಹೇಳಿದರೆ ಅಪ್ಪನ ಹತ್ರ ಹೋಗ್ತವೆ ಮಕ್ಕಳು. ಅಪ್ಪಗೇನು ಹೇಳಬೇಕು, ಅಮ್ಮ ಬೇಡ ಹೇಳಿದ್ದಲ್ಲ ಅದರಿಂದ ಬೇಡ ಅಂತ.
ಹ್ಮ್.
ಎಲ್ಲಿ ಈ ವಾತಾವರಣ ಉಂಟು ಆ ಮಕ್ಕಳಿಗೆ ಅಡ್ವಾಂಟೇಜ್ ತಗೊಳ್ಳಿಕ್ಕೆ ಆಗೋದಿಲ್ಲ.
ಹೌದು. ತಪ್ಪು ದಾರಿಗೆ ಹೋಗುದೂ ಇಲ್ಲ.
ಆದರೆ ತಪ್ಪು ದಾರಿಗೆ ಹೋಗೋದೂ ಇಲ್ಲ. ಆದರೆ ಏನು ಗೊತ್ತಾ, ಈಗ ಅಂಥದ್ದಿರೋದು ಬಹಳ ಕಡಿಮೆ. ಈಗ ಏನದು, ಅಪ್ಪ ಬೇಡ ಹೇಳಿದ್ರ ಅಮ್ಮ ಆಯ್ತು ಅನ್ನೋದು, ಅಮ್ಮ ಬೇಡ ಹೇಳಿದ್ಲ ಅಪ್ಪ ಆಯ್ತು ಅನ್ನೋದು. ಈಗ ಮಕ್ಕಳಿಗೆ ಅವಕಾಶ ಸಿಕ್ಕಿದೆ. ಏನಂದರೆ ಈಗ ಅವರ ಎಲ್ಲ ಬೇಡಿಕೆಗಳನ್ನು ಇಲ್ಲಿ ಅವರು ಈಡೇರಿಸ್ಕೊಳ್ಳಿಕ್ಕೆ ನೋಡ್ತಾರೆ. ಅದು ಒಳ್ಳೆಯದು ಕೆಟ್ಟದ್ದು ಅಂತಲ್ಲ.
ಹೌದು.
ಅಪ್ಪ ಅಮ್ಮನ ಮಧ್ಯೆ ಕೋಆರ್ಡಿನೇಷನ್ ಇಲ್ಲ, ಅವರಿಬ್ಬರು ವಿರುದ್ಧ ದಿಕ್ಕಲ್ಲಿದ್ದಾರೆ ಅಥವಾ ಒಬ್ಬರನ್ನೊಬ್ಬರು ಎಲ್ಲಿ ಮೆಟ್ಟಿ ನಿಲ್ಲುವುದು ಅಂತ ನೋಡ್ತಾರೆ ಅಂತ ಇದ್ದಾಗ ಮಕ್ಕಳು ನೆಗೆಟಿವ್ ಆಗಿ ಬೆಳೀತಾರೆ.
ಹ್ಮ್.
Broken families, even juvenile delinquency ಅಂತ ಹೇಳ್ತೇವಲ್ಲ, ಬಾಲಾಪರಾಧಿಗಳು, ಅವರ ಆ ಬೆಳವಣಿಗೆಗೆ ಬಹಳ ಮುಖ್ಯ ಕಾರಣ ಬ್ರೋಕನ್ ಫ್ಯಾಮಿಲೀಸ್, ಸಂಸಾರದೊಳಗಿನ ಈ ಒಂದು ಕಲಹ.
ಹ್ಮ್. ಹೌದು. ಹೌದು.
ಅದನ್ನು ಆ ಈಗೋವನ್ನು ಇಟ್ಟುಕೊಂಡು ತಂದೆ ತಾಯಿ ಮಕ್ಕಳನ್ನು ಬೆಳೆಸಲಿಕ್ಕೆ ಹೋದರೆ ಮುಂದೆ ಪಶ್ಚಾತ್ತಾಪ ಪಡುವ ದಿನ ದೂರ ಇಲ್ಲ, ಖಂಡಿತ.
ಹೌದು, ಖಂಡಿತ. ಹೌದು.
ಆದ್ದರಿಂದ ಮಕ್ಕಳ ವಿಷಯಕ್ಕಾಗುವಾಗ ತಮ್ಮ ತಮ್ಮ ಒಳಗೆ ಏನೇ ಭಿನ್ನಾಭಿಪ್ರಾಯ ಇದ್ದರೂ ಮಕ್ಕಳ ವಿಷಯಕ್ಕಾಗುವಾಗ ತಂದೆ ತಾಯಿ ಇಬ್ಬರೂ ಒಂದೇ ಅಭಿಪ್ರಾಯಕ್ಕೆ ಬರಬೇಕು, ಒಂದೇ ಅಭಿಪ್ರಾಯವನ್ನು ಒಗ್ಗಟ್ಟಿರಬೇಕು ಅವರಲ್ಲಿ.
ಹ್ಮ್. ಹೌದು. ಒಗ್ಗಟ್ಟಿರ್ಬೇಕು. ಹೌದು.
ಅವರದ್ದು ಯೋಚನೆ ಇರಬೇಕೇನು ಹೇಳಿದರೆ, ನಾವು ಯಾವ ನಿರ್ಧಾರ ತಗೊಂಡ್ರೂ ಅದು ನಮ್ಮ ಮಕ್ಕಳ ಭವಿಷ್ಯದ ಒಳಿತಿಗಾಗಿ ಅಂತ ಅವರಲ್ಲಿ ಇರಬೇಕು.
ಹೌದು.
ಅದು ತಂದೆ ತಾಯಿ ಗಮನಿಸಲೇಬೇಕು, ಒಳ್ಳೆಯದಾಗಬೇಕು, ನಡಿಬೇಕು.
ಮತ್ತೆ ಆ ಕಾರಣಕ್ಕಾದ್ರೂ ಕೂಡ ಸಂಸಾರ ಒಳ್ಳೇದ್ರಲ್ಲಿ ನಡಿಬಹುದಲ್ಲ.
ಈಗ ಏನಂದರೆ, ತಪ್ಪು ಮಾಡಿದಾಗೆಲ್ಲ ನಿನ್ನ ಮಗ, ಒಳ್ಳೆಯದಾದಾಗ ನನ್ನ ಮಗ, ಈ ಸ್ಥಿತಿ ಬಂದಿದೆ.
ಹೌದು. ಹೌದು.
ಅದು ಹಾಗೆ ಆಗೋದಲ್ಲ. ಈಗ ತಂದೆ ತಾಯಿ ಅಂತ ಹೇಳುವವರು ಕಣ್ಣಿಗೆ ಕಾಣುವ ದೇವರು ಅಂತ ಹೇಳ್ತಾರೆ.
ಹ್ಮ್.
ಅದರಿಂದ ಅದು ಮಕ್ಕಳಿಗೆ ಅರಿವಾಗಬೇಕು. ಹೌದು, ನನ್ನ ತಂದೆ ತಾಯಿ ಕಷ್ಟಪಡ್ತಾ ಇದ್ದಾರೆ, ನನ್ನ ತಂದೆ ತಾಯಿ ಇಷ್ಟೆಲ್ಲ ನಮಗೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ನಾವು ಅವರಿಗೆ ಋಣಿಯಾಗಿರಬೇಕು, ಅವರ ಮಾತನ್ನು ಪಾಲಿಸಬೇಕು, ಅವರ ಮಾರ್ಗದರ್ಶನ ಪಡೀಬೇಕು, ಮತ್ತು ತನ್ನ ಜೀವನದ ಎಲ್ಲ ಆಗು ಹೋಗುವನ್ನು ತಂದೆ ತಾಯಿ ಹತ್ರ ಹೇಳಬೇಕು ಅಂತ ಹೇಳುವ ಒಂದು ಮನಸ್ಥಿತಿ ಬೆಳಿಬೇಕು ಮಕ್ಕಳ ಹತ್ರ.
ಹೌದು.
ತಂದೆ ತಾಯಿ ಕೂಡ ಅದಕ್ಕೆ ಟೈಮ್ ಕೊಡಬೇಕು. ಈಗ ಏನಾಗ್ತದೆ ಅಂದರೆ, ನಾನೀಗ PU ಕಾಲೇಜಿನ ಲೆಕ್ಚರರ್ ಆಗಿ ನಾನು ನೋಡೋದು, ನಮ್ಮ PU ಕ್ಲಾಸ್ನ ಮಕ್ಕಳು ಹೇಳಿದರೆ ಹದಿಹರೆಯದ ಮಕ್ಕಳು, ಅವರು ಸಣ್ಣಂದ್ರಲ್ಲಿ ಏನು ಮಾಡ್ತಾರೆ, ಎಲ್ಲ ಒಂದು ತಂದೆ ತಾಯಿ ಹತ್ರ ಬಂದು ಹೇಳ್ತಾರೆ, ಅಮ್ಮ ಇವತ್ತು ಆ ಕ್ಲಾಸ್ ಆಯಿತು, ಇವತ್ತು ಈ ಟೀಚರ್ ಬಂದಿದ್ರು, ಇದೆಲ್ಲ ಹೇಳ್ತಾರೆ.
ಹೌದು.
ದೊಡ್ಡವರಾಗ್ತಾ ದೊಡ್ಡವರಾಗ್ತಾ ಸ್ವಲ್ಪ ಮರೆಮಾಚಲಿಕ್ಕೆ ಶುರು ಮಾಡ್ತಾರೆ. ತಂದೆ ತಾಯಿ ಅದನ್ನು ಕೇಳಬೇಕು ಮಕ್ಕಳ ಹತ್ರ, ಪರೀಕ್ಷೆ ಆಯಿತಾ, ಪರೀಕ್ಷೆ ಪೇಪರ್ ಕೊಟ್ರಾ, ಇವತ್ತು ಯಾವ ಕ್ಲಾಸ್ ಬಂದರು, ಯಾವ ಟೀಚರ್ ಬಂದರು, ಏನು ಹೇಳಿದರು, ಏನಾಯಿತು ವಿಶೇಷ, ಇವತ್ತು ಶಾಲೆಯಲ್ಲಿ ಏನೆಲ್ಲ ಆಯಿತು, ಕಾಲೇಜಲ್ಲಿ ಏನೆಲ್ಲ ಆಯಿತು, ಎಲ್ಲವನ್ನು ವಿಚಾರಿಸುವ ಸ್ಥಿತಿ ಉಂಟು ಅಂತಿದ್ರೆ, ಪುರ್ಸೋತಾದಾಗೆಲ್ಲ ಕಾಲೇಜಿಗೆ ಬಂದು ಹೋಗುವ ಒಂದು ಅಟ್ಲೀಸ್ಟ್ ಸುಮ್ಮನೆ ಒಂದು 5 ನಿಮಿಷ ಬಂದು ಹೋಗುವ ಹಾಗೆ ಇದ್ರಾರು ಆಗ ಏನಾಗ್ತದಂದರೆ ಮಕ್ಕಳಿಗೆ, ಓ ಅಮ್ಮ ಎಲ್ಲ ವಿಚಾರಿಸ್ತಾಳೆ, ಅಮ್ಮನಿಗೆಲ್ಲ ಗೊತ್ತುಂಟು, ಎಲ್ಲ ಕೇಳ್ತಾಳೆ, ಪಾಠ ಬಗ್ಗೆ ಗೊತ್ತಿಲ್ಲದ್ರೆ ಬೇಡ, ಅಟ್ಲೀಸ್ಟ್ ಇಲ್ಲಿ ಕಾಲೇಜಲ್ಲಿ ಆಗೋ ಹೋಗೋದೆಲ್ಲ ಅವಳ ಗಮನಕ್ಕೆ ಬರ್ತದೆ ಅಂತ ಒಂದಿದ್ದಾಗ ಆಗ ಮಕ್ಕಳು ಸ್ವಲ್ಪ ಅಂದರೆ ತಪ್ಪು ದಾರಿಗೆ ಹೋಗೋದು ತಪ್ತದೆ.
ಹೌದು. ತಪ್ಪು ದಾರಿಗೆ ಹೋಗುವುದು ಕಡಿಮೆ.
ಅಂದರೆ ಅವರನ್ನು ತಪ್ಪು ದಾರಿಗೆ ಎಳೆಯುವವರು ಇರ್ತಾರೆ. ಈಗ ಅವರಾಗಿ ಹೋಗ್ತಾರೆ ಅಂತ ನಾನು ಹೇಳೋದಿಲ್ಲ, ಅಂದರೆ ಅವರಿಗೆ ಅದು ತಾವು ಮಾಡ್ತಿರೋ ತಪ್ಪು ಅಂತ ಅನಿಸೋದಿಲ್ಲ ಆ ಹೊತ್ತಲ್ಲಿ. ಯಾರೋ ನಾವೀಗ ನಮ್ಮಂಥ ಟೀಚರ್ಸ್ ಎಲ್ಲ ಅದು ಹಾಗೆ ಮಾಡಬೇಡ ಮಗ ಹೇಳಿದರೆ ನಾವೇ ವಿಲನಾಗಿ ಕಾಣ್ತೇವೆ ಅವರಿಗೆ.
ಹೌದು.
ನಾನು ಇಷ್ಟು ಸರಿ ಮಾಡ್ತಿದ್ದೇನೆ, ನನಗೆ ಬೇಕು ಅಂತ ಆ ಟೀಚರ್ ಬೈತಾರೆ ಅಂತ. ಆ ರೀತಿ ಅವರಿಗೆ ತಪ್ಪು ದಾರಿ ತಾವು ಹೋಗಬಾರ್ದು ಎನ್ನುವ ಕಾನ್ಷಿಯಸ್ ಕೂಡ ಬರಬೇಕು ಅಂತಿದ್ರೆ ತಂದೆ ತಾಯಿ ಕೂಡ ಸ್ವಲ್ಪ ಅವರನ್ನು ಗೈಡ್ ಮಾಡಬೇಕು.
ಹೌದು.
ಖಂಡಿತ ಒಳ್ಳೆಯ ಭವಿಷ್ಯ ಖಂಡಿತ ಎಲ್ಲ ಮಕ್ಕಳಿಗಿದೆ.
ಹೌದು.
ಯಾರು ಹುಟ್ಟುತ್ತಾ ಯಾರು ವಿಲನಾಗಿ ಹುಟ್ಟೋದಿಲ್ಲ, ರೌಡಿಯಾಗಿ ಹುಟ್ಟೋದಿಲ್ಲ, ಏನೂ ಹುಟ್ಟುತ್ತಾ ಇಲ್ಲ.
ಹೌದು.
ಆ ಸಮಾಜ ಆ ರೀತಿ ಅವರನ್ನು ತಯಾರಿ ಮಾಡ್ತದೆ. ಸಮಾಜ ಹೇಗೆ ತಯಾರಿ ಮಾಡ್ತದೆ, ನಾನಾಗೆ ಹೇಳಿದ್ನಲ್ಲ, ನೀರನ್ನು ನಾವು ಯಾವ ರೀತಿ ಹರಿಲಿಕ್ಕೆ ಬಿಡ್ತೇವೆ ಅದರ ಮೇಲೆ ಡಿಪೆಂಡ್.
ಹ್ಮ್. ಹೌದು, ಹೌದು. ಈಗ ದೇಶದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ ಮತ್ತು ಸಂಪ್ರದಾಯಗಳನ್ನ ಉಳಿಸುವಲ್ಲಿ ಯುವಕರ ಪಾತ್ರ ಬಹಳ ಹಿರಿದು. ಅದನ್ನ ಯಾವ ರೀತಿ ಉಳಿಸಬಹುದು ಮೇಡಮ್?
ಖಂಡಿತ ಮೇಡಮ್, ಯುವಕರ ಪಾತ್ರ ಮುಖ್ಯ ಅಂತ ನಾವು ನೀವೆಲ್ಲ ಹೇಳ್ತೇವೆ ಹೌದು, ಆದರೆ ಯುವಕರಿಗೆ ಅದು ಮುಖ್ಯ ಅಂತ ಅನಿಸ್ಬೇಕಿದ್ರೆ ಹಿರಿಯರಾದವರು ಹೇಳಬೇಕಲ್ವ.
ಹೌದು, ಖಂಡಿತ.
ಈಗ ಒಂದು ಮನೆಯಲ್ಲಿ ಯಾವುದೇ ಒಂದು ಹಬ್ಬ ಇರ್ಬೋದು, ಅಥವಾ ಒಂದು ಊರಿನ ಜಾತ್ರೆ ಇರ್ಬೋದು, ಅಥವಾ ಒಂದು ಹಿರಿಯರ ಒಂದು ತಿಥಿ ಅಂಥದ್ದೇನೋ ಒಂದು ಉಂಟು ಅಂತ ಎಣಿಸ್ಕೊಳ್ಳಿ, ಅದರ ಮಹತ್ವವನ್ನು ಮಕ್ಕಳಿಗೆ ತಿಳಿಸಿರ್ಬೇಕಲ್ವ.
ಹ್ಮ್. ಹೌದು.
ಆಗ ಮಾತ್ರ ಅವರಿಗೆ ಅರ್ಥ ಆಗ್ತದೆ, ಓ ಇಂಥದ್ದುಂಟು ಅಂತ. ಈಗ ನಾವದನ್ನು ಮಾಡದೆ ನಾವು ಮಕ್ಕಳಿಗೆ ಅದು ಮಹತ್ವ, ನೀವು ಅದನ್ನು ಪಾಲಿಸ್ತಾ ಇಲ್ಲ ಅಂತ ಹೇಳಿದರೆ ಅದು ನಮ್ಮ ತಪ್ಪಾಗ್ತದೆ, ನಮ್ಮ ತಪ್ಪಾಗ್ತದೆ.
ಹೌದು, ತಪ್ಪು. ಹೌದು.
ಈಗ ನಮಗೆಲ್ಲ ನಮ್ಮ ಹಿರಿಯರು, ತಂದೆ ತಾಯಿ, ಅಜ್ಜ ಅಜ್ಜಿ ಅದನ್ನು ಹೇಳಿದ್ದಾರೆ, ನಮಗೆ ಗೊತ್ತಿದೆ. ಯಾವುದೇ ಒಂದು ಹಬ್ಬವನ್ನು ನಾವೀಗ ಯಾವ ಮಟ್ಟಕ್ಕೆ ಬಂದಿದ್ದೇವೆ ಅಂದರೆ, ಯಾವುದೋ ಒಂದು ಹಬ್ಬ, ಈಗ ನಾಗರಪಂಚಮಿ ರಜೆ ರಜೆ ಅಂತಷ್ಟೇ ಗೊತ್ತು ಬಿಟ್ಟರೆ ಏನು ಅದರ ಮಹತ್ವ ಅದು ಗೊತ್ತಿಲ್ಲ.
ರಜೆ, ಹೌದು, ಅದರ ಮಹತ್ವ ಗೊತ್ತಿಲ್ಲ.
ಈವನ್ ಸ್ವಾತಂತ್ರ್ಯ ದಿನಾಚರಣೆಯೇ ಎನ್ಸ್ಕೊಳ್ಳಿ, ಗೊತ್ತಿಲ್ಲ. ಈಗ ನಾವು ಹೇಳ್ತೇವೆ IT BTಯಲ್ಲಿ ಕೆಲವರೆಲ್ಲ ಇಂಟರ್ವ್ಯೂ ಮಾಡ್ತಾರೆ ನೋಡಿ, ಲಕ್ಷಗಟ್ಟಲೆ ಸಂಬಳ ಪಡೆಯುವ ಮಕ್ಕಳಿಗೆ ಒಂದು ಇಂಟರ್ವ್ಯೂ ಮಾಡಿದರೆ ಇದು ನಮ್ಮ ದೇಶದ ಪ್ರಧಾನಿ ಯಾರು ಅಥವಾ ಮುಖ್ಯಮಂತ್ರಿ ಯಾರು ಅಥವಾ ಯಾರ ಹೆಸರಲ್ಲಿ ಇಂಥ ಒಂದು ಕಾರ್ಯಕ್ರಮ ಆಗಿದೆ ಅಂತೆಲ್ಲ ಕೇಳಿದರೆ ಅವರಿಗೆ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ? ಯಾಕಂದರೆ ನಾವು ಮಾರ್ಕಿನ ಹಿಂದೆ ಓಡ್ತಾ ಇದ್ದೇವೆ. ಒಂದು ಮಾರ್ಕಿನ ಹಿಂದೆ ಓಡ್ತಾ ಇದ್ದೇವೆ, ಇನ್ನೊಂದು ಹಣದ ಹಿಂದೆ ಓಡ್ತಾ ಇದ್ದೇವೆ.
ಎರಡೇ.
ನಾವು ಎರಡೇ ಎರಡೇ ನಮಗೆ ಕಾನ್ಷಿಯಸ್, ಬರೀ ಅಷ್ಟಕ್ಕೆ ಯೋಚನೆ ಮಾಡ್ತಾ ಇರೋದು. ಫಸ್ಟ್ ಈಗ PUC ಆಗೋಲ್ಲವರೆಗೆ ಮಾರ್ಕಿನ ಹಿಂದೆ ಓಡೋದು, ಮಾರ್ಕ್ ಆದ ಕೂಡಲೇ ಅಲ್ಲಿ ಇಂಜಿನಿಯರಿಂಗ್ ಡಾಕ್ಟರ್ ಅಂತೇಳಿ ಮಾಡೋದು, ಆಮೇಲೆ ಹಣದ ಹಿಂದೆ ಓಡೋದು, ಆಮೇಲೆ ಜೀವನವೇ ಶೂನ್ಯ ಆಗಿಬಿಟ್ಟಿದೆ.
ಮತ್ತೆ ಇನ್ನೊಂದು, ಹೌದು
ಮನೆಯ ಯಾವ ಸಂಸ್ಕಾರ ಕೂಡ ನಮಗೆ ಅದು ಮಹತ್ವ ಅಂತ ಅನ್ನಿಸ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಪೇರೆಂಟ್ಸಿಗೆ. ಪೇರೆಂಟ್ಸ್ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಏನು ಹೇಳಿದರೆ, ಮುಸ್ಸಂಜಾಗುವಾಗ ಕನಿಷ್ಠ TV on ಮಾಡೋದಲ್ಲ, ನಮ್ಮ ಮನೆಗಳ ನಮ್ಮ ಹಿರಿಯರು ಆಚರಿಸ್ಕೊಂಡು ಬಂದಂಥ ಒಂದು ದೇವರ ಕೋಣೆ ಅಂತಿದೆ. ದೇವರಿಗೊಂದು ದೀಪ ಹಚ್ಚಿ ಒಂದು 10 ನಿಮಿಷ ದೇವರ ಮುಂದೆ ಧ್ಯಾನ ಕೂತ್ಕೊಳ್ಳಿ, ಅಥವಾ ಒಂದೆರಡು ಶ್ಲೋಕಗಳನ್ನು ಹೇಳಿ, ಒಂದೆರಡು ಭಜನೆಗಳನ್ನು ಹೇಳಿ. ಇಲ್ಲ, ನಾನು ಯಾವುದೇ ಧರ್ಮದ ಬಗ್ಗೆ ಹೇಳ್ತಾ ಇಲ್ಲ, ಅವರವರ ಧರ್ಮದ್ದು ಏನು ಬೇಕೋ ಅದನ್ನು ಮಾಡಿ. ಇದು ಯಾಕೆ ಮುಖ್ಯ ಹೇಳಿದರೆ, ನಮ್ಮ ಮಕ್ಕಳು ಮಾರ್ಕಿನ ಹಿಂದೆ ಹೋಗ್ತಾರೆ. ನಾವು ಹೇಳ್ತೇವೆ ಪೇರೆಂಟ್ಸ್ ಅವರನ್ನು ಮಾರ್ಕಿನ ಹಿಂದೆ ಓಡುವ ಹಾಗೆ ಮಾಡ್ತಾರೆ, ಹಣ ಹಿಂದೆ ಓಡುವ ಹಾಗೆ ಮಾಡ್ತಾರೆ. ಆದರೆ ನಮ್ಮ ಮಕ್ಕಳ ಸಮಸ್ಯೆ ಏನು ಗೊತ್ತಾ? ಫೇಲ್ಯೂರನ್ನು ಫೇಸ್ ಮಾಡಲಿಕ್ಕೆ ಗೊತ್ತಿಲ್ಲ.
ಹೌದು.
ನೋಡಿ, ಓಟದಲ್ಲಿ ಎಲ್ಲರೂ ಫಸ್ಟ್ ಬರಲಿಕ್ಕೆ ಸಾಧ್ಯ ಇಲ್ಲ, ಯಾರೋ ಒಬ್ಬರು ಬರ್ತಾರೆ, ಉಳಿದವರು ಸೆಕೆಂಡ್, ಥರ್ಡ್, ಫೋರ್ತ್ ಅಂತೇಳಿ ಅವರ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾರೆ. ಅಂಥ ಹೊತ್ತಲ್ಲಿ ಆ ಸೋಲನ್ನು ಅನುಭವಿಸಲಿಕ್ಕೆ ಕೂಡ ಗೊತ್ತಿರಬೇಕು, ಅದನ್ನು ತಗೊಳ್ಳೋದು, ಸ್ವೀಕಾರ ಮಾಡೋದು ಹೇಗೆ ಅಂತ ಗೊತ್ತಿರಬೇಕು ಮಕ್ಕಳಿಗೆ. ಜೀವನದಲ್ಲಿ ಎಲ್ಲರೂ ಸಕ್ಸಸ್ ಆಗ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಎಲ್ಲ ದಿನಗಳು ಸಂಡೇ ಆಗಿರುವುದಿಲ್ಲ.
ಹೌದು
ಆ ಸೋಲನ್ನು ಅಥವಾ ನಾವು ಎಡವಿದ್ದನ್ನು ತಿದ್ದಿಕೊಳ್ಬೇಕು ಅಂತಿದ್ರೆ ನಮಗೊಂದು ಕಾನ್ಫಿಡೆನ್ಸ್ ಬೇಕು. ಆ ಕಾನ್ಫಿಡೆನ್ಸ್ ಬರುವುದು ನಾವೊಂದು ನಮ್ಮ ಆತ್ಮಸ್ಥೈರ್ಯವನ್ನು ಬೆಳೆಸ್ಕೊಂಡಾಗ. ಆ ಆತ್ಮಸ್ಥೈರ್ಯ ಹೇಗೆ ಬರ್ತದೆ? ನಾವೊಂದು ವ್ಯಕ್ತಿಯ ಮೇಲೂ, ಒಂದು ವಿಚಾರದ ಮೇಲೂ ಒಂದು ನಂಬಿಕೆ ಇಟ್ಟಾಗ, ಒಂದು ಮೌಲ್ಯದ ಮೇಲೆ ನಂಬಿಕೆ ಇಟ್ಟಾಗ, ಆ ನಂಬಿಕೆ ಎನ್ನುವಂಥದ್ದು ಅವರನ್ನು ಮುನ್ನಡೆಸ್ತದೆ. ನೋಡಿ, ಸಣ್ಣ ವಿಷಯ. ಈಗ ನನಗೆ ಗೊತ್ತಿದ್ದಾಗೆ ನನ್ನ ಒಂದು ಓಲ್ಡ್ ಸ್ಟೂಡೆಂಟ್ ಒಂದು ರಿಮೋಟ್ನ ವಿಷಯದಲ್ಲಿ ಅಣ್ಣ ತಮ್ಮ ಜಗಳ ಮಾಡಿಕೊಂಡು ನೇಣು ಹಾಕೊಂಡ್ಬಿಟ್ರು. ಯಾಕೆ ಅಂತ ಒಂದು ಮನಸ್ಥಿತಿ ಬೆಳೀತದೆ?
ಹೌದು.
ಯಾಕಂದರೆ ತಂದೆ ತಾಯಿಯಲ್ಲಿ ಕೊಟ್ಟಂಥ ಸಂಸ್ಕಾರ. ನೋಡಿ, ನಾವು ಹೇಳ್ತೇವೆ ನಾವು ಮಾಡೋದೆಲ್ಲ ನಮ್ಮ ಮಕ್ಕಳಿಗಲ್ವಾ, ನಾವು ದುಡಿಯೋದಿಷ್ಟು ಮಕ್ಕಳಿಗೋಸ್ಕರವೇ, ನಾವಿಷ್ಟು ಕಷ್ಟಪಡೋದು ಮಕ್ಕಳಿಗೋಸ್ಕರ ಅಂತ ಹೇಳ್ತೇವೆ. ಮಕ್ಕಳಿಗೆ ಹಣ ಮಾಡಿ ಇಡಬೇಕಾಗಿಲ್ಲ.
ಮಕ್ಕಳನ್ನೇ, ಹೌದು, ಮಕ್ಕಳನ್ನೇ ಆಸ್ತಿ ಮಾಡಿಸ್ಬೋದು.
ಮಕ್ಕಳಿಗೆ ಆಸ್ತಿ ಮಾಡಿ ಇಡಬೇಡಿ, ಮಕ್ಕಳನ್ನೇ ಆಸ್ತಿ ಮಾಡಿ.
ಹೌದು
ಮಕ್ಕಳನ್ನೇ ಆಸ್ತಿ ಹೇಗೆ ಮಾಡೋದು ಅಂತ ಹೇಳಿದರೆ, ಮಕ್ಕಳಿಗೆ ಇವನ್ ಹೇಗೆ ಗೆಲುವನ್ನು ನಾವು ಸಂಭ್ರಮ ಪಡ್ತೇವೋ ಸೋಲನ್ನು ಸಂಭ್ರಮಿಸಿ. ನಾವು ಮೊನ್ನೆ ಪ್ರತಿ ವರ್ಷ ನೋಡ್ತೇವೆ, ರಿಸಲ್ಟ್ ಬಂದಾಗ ಫೈನಲ್ ಎಕ್ಸಾಮ್ ಆಗ್ತದೆ, ಸೆಕೆಂಡ್ PUC SSLC ಎಲ್ಲ ಫೈನಲ್ ಎಕ್ಸಾಮ್ ಆದಮೇಲೆ ರಿಸಲ್ಟ್ ಬಂದಾಗ ಟಾಪರ್ ಯಾರೋ ಇರ್ತಾರೆ, ತನಗೂ ಟಾಪ್ ಬರ್ತದೆ ಅಂತ ಹೇಳಿ ಎಣಿಸ್ಕೊಂಡಿರ್ತಾರೆ, ಫಸ್ಟ್ ಪ್ಲೇಸ್ ಬರ್ತದೆ ಅಂತ, ಒಂದು ಮಾರ್ಕಲ್ಲಿ ಹೋಗ್ತದೆ, ಹೋಗಿ ಟ್ರೈನ್ಗೆ ತಲೆ ಕೊಟ್ಟುಬಿಡ್ತಾರೆ. ಒಂದು ಮಾರ್ಕ್ ಕಮ್ಮಿ, ಫಸ್ಟ್ ಪ್ಲೇಸ್ ಬರಲಿಲ್ಲ ಅಂತೇಳಿ ಒಂದು ಮಾರ್ಕ್ ಕಮ್ಮಿಗೋಸ್ಕರ ಟ್ರೈನಿಗೆ ತಲೆ ಕೊಡೋದು ಅಂತ ಹೇಳಿದರೆ ಆ ಮಕ್ಕಳಲ್ಲಿ ಏನು ಕಮ್ಮಿ ಆಯಿತು ಅಂತೇಳಿ ಆ ಮಾನಸಿಕ ಒತ್ತಡ ಅದನ್ನು ನಾವು ಮಕ್ಕಳ ಹತ್ರ ನಿಲ್ಲಿಸಬೇಕು.
ಹೌದು ಹೌದು, ಮಾನಸಿಕ ಒತ್ತಡ ಕೂಡ.
ತಂದೆ ತಾಯಿಗಳು ಅರ್ಥ ಮಾಡ್ಕೊಳ್ಬೇಕು. ತಂದೆ ತಾಯಿಗಳು ಕೇವಲ ಫಸ್ಟ್ ರ್ಯಾಂಕ್ ರಾಜುವನ್ನು ನಿರ್ಮಿಸುವುದಲ್ಲ. ದಯವಿಟ್ಟು ಪೇರೆಂಟ್ಸ್ ಅರ್ಥ ಮಾಡ್ಕೊಳ್ಬೇಕು ಅದನ್ನು. ಮಗ, ನಿನ್ನ ಪ್ರಯತ್ನ ನೀನು ಮಾಡು, ಮತ್ತೆ ಏನು ರಿಸಲ್ಟ್ ಬರ್ತದೋ ಬರಲಿ. ಈ ಮನಸ್ಥಿತಿಯನ್ನು ಬೆಳೆಸಬೇಕು. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಅದನ್ನೇ ಹೇಳಿದ್ದಲ್ವ, ನಿನ್ನ ಕೆಲಸ ನೀನು ಮಾಡು, ಆಮೇಲೆ ಫಲಾಪೇಕ್ಷೆ ನೀನು ಇಟ್ಕೊಳ್ಬೇಡ, ನೀನು ಮಾಡಿದ ಕೆಲಸಕ್ಕೆ ಸರಿಯಾಗಿ ಬರ್ತದೆ, ಒಂದಲ್ಲೇ ಗೊತ್ತಾಗ್ತದೆ.
ಹೌದು, ಒಂದಲ್ಲ ಒಂದು ದಿವಸ ಖಂಡಿತ ಬರ್ತದೆ.
ಆದ್ದರಿಂದ ನಾವು ಅದನ್ನು ಮಕ್ಕಳಲ್ಲಿ ಬೆಳೆಸಬೇಕು. ಪ್ರಯತ್ನವೇ ಮಾಡದಿದ್ದರೆ ನಿರಾಶರಾಗೋದು ಖಂಡಿತ.
ಖಂಡಿತ ಹೌದು.
ಪ್ರಯತ್ನ ಮಾಡು, ಮಾಡುವಷ್ಟು ಪ್ರಯತ್ನ ಮಾಡು. ಮತ್ತು ನಮ್ಮ ಸಂಸ್ಕಾರ ಅಂತ ಹೇಳುವಂಥದ್ದು ನಮ್ಮ ಹಿರಿಯರ ಪರಂಪರೆ ಇದು. ನಮ್ಮ ಭಾರತ ಸಂಸ್ಕೃತಿ ಉಳಿದದ್ದೇ ಈ ಸಂಸ್ಕಾರದಿಂದ. ನಮಗೆ ಮಾನಸಿಕ ಸ್ಥೈರ್ಯ ಕೊಡುವುದು ನಾವು ಈ ಆಧ್ಯಾತ್ಮದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡಾಗ.
ಹೌದು.
ಖಂಡಿತ ಇದನ್ನು ಹೇಳ್ತೇನೆ ನಾನು. ನಮ್ಮ ಶೃಂಗೇರಿ ಗುರುಗಳು ಹೇಳ್ತಾರೆ, ಹೇಗೆ ನಾವು ಗಂಡು ಮಕ್ಕಳಿಗೆ ಒಂದು ಒಂದು ಹಂತದಲ್ಲಿ ಒಂದು ಉಪನಯನ ಅಂತ ಅವಳಿ ಮಾಡ್ತೇವೋ, ಹೆಣ್ಮಕ್ಳು ಕೂಡ ಒಂದು ದೇವರ ಶ್ಲೋಕವನ್ನು ಹೇಳುವಂಥದ್ದು, ಒಂದು ದೇವರ ಒಂದು ನಾಮಸ್ಮರಣೆ ಮಾಡುವಂಥದ್ದನ್ನು ಬೆಳೆಸಬೇಕು ಪೇರೆಂಟ್ಸ್ ಅಂತ ಹೇಳ್ತಾರೆ. ಯಾಕೆ ಇದರ ಉದ್ದೇಶ? ಧರ್ಮ ಪ್ರಚಾರ ಅಲ್ಲ, ಮಕ್ಕಳಿಗೆ ಒಂದು ಕಾನ್ಫಿಡೆನ್ಸ್ ಬರ್ತದೆ ಯಾವುದೇ ಒಂದು ವಿಷಯದಲ್ಲಿ. ಫಾರ್ ಎಕ್ಸಾಂಪಲ್ ನಾನು ಹೇಳ್ತೇನೆ, ಒಂದು ಸೈಕಲ್ ಕಲಿಸುವಾಗ ತಂದೆ ಹಿಂದೆ ಹಿಡ್ಕೊಂಡಿದ್ದರೆ, ಗಂಡು ಮಗುವೋ ಹೆಣ್ಣು ಮಗುವೋ ಸೈಕಲ್ ಕಲಿತಾ ಉಂಟು ಅಂತ ಎಣಿಸಿ, ಹಿಂದೆ ತಂದೆ ಹಿಡ್ಕೊಂಡಿದ್ದಾನೆ, ಫಸ್ಟ್ ಸೈಕಲಲ್ಲಿ ಕೂತಿದೆ ಅದು, ಅಪ್ಪ ಹಿಡ್ಕೊಂಡಿದ್ಯಲ್ಲ ಹಿಡ್ಕೊಂಡಿದ್ಯಲ್ಲ ಅಂತ ಆ ನಂಬಿಕೆಯಲ್ಲಿ ಸೈಕಲ್ ತುಳಿತಾ ಹೋಗ್ತದೆ.
ಹೌದು.
ಹೌದಾ? ಹೌದು ಮಗ, ನಾನು ಹಿಂದಿದ್ದೇನೆ ಅಂತ ಧೈರ್ಯದಲ್ಲಿ ಮುನ್ನಡೀತದೆ. ಹೌದಾ? ಸುಮಾರು ಹೊತ್ತಾದಮೇಲೆ ತಂದೆ ಹಿಂದೆ ಇದ್ದಾನೆ ಎನ್ನುವುದು ಧೈರ್ಯದಲ್ಲಿ ಹೋಗ್ತದೆ. ಇಷ್ಟು ಹೊತ್ತಿನ ನಂತರ ಹಿಂದೆ ತಿರುಗಿ ನೋಡುವಾಗ ತಂದೆ ಎಲ್ಲೋ ಇದ್ದಾನೆ, ಸೈಕಲ್ ಇಲ್ಲ ಎಲ್ಲೋ ನಾನು ಬಿಡ್ತಾ ಹೋಗ್ತಾ ಇದ್ದೇನೆ ಅಂತ ಆದ ಕೂಡಲೇ ಅವನು ಕಾನ್ಫಿಡೆನ್ಸ್ ಬ್ರೇಕ್ ಆಗ್ತದೆ ನೋಡಿ ಅಲ್ಲಿ.
ತಂದೆ
ಏ ಅಪ್ಪ ನೀನು ಅಲ್ಲೇ ಇದ್ದೀಯಾ, ನಾನೆಲ್ಲ ಸೈಕಲಲ್ಲಿ ಇಲ್ಲಿ ಬಂದಾಯಿತು ಅಪ್ಪ ಅಂತ ಹೇಳಿ ಕೊನೆಗೆಲ್ಲೋ ಒಂದು ಹೋಗಿ ಬೀಳ್ತದೆ.
ಬೀಳ್ತೆ.
ಅಂದರೆ ಅರ್ಥ, ನಮಗೆ ಬೆಂಗಾವಲಾಗಿ ನಮ್ಮ ಹಿಂದೆ ಒಂದು ಮೋರಲ್ ಸಪೋರ್ಟಾಗಿ ಯಾರೋ ಇದ್ದಾರೆ ಅಂತ ಒಂದು ಮನಸ್ಸಿಗೆ ಉಂಟು ಅಂತಿದ್ದರೆ ಖಂಡಿತ ನಾವು ಮುಂದಿನ ಹೆಜ್ಜೆಯನ್ನು ಧೈರ್ಯದಿಂದ ಇಡ್ತಾ ಹೋಗ್ತೇವೆ. ಆದ್ದರಿಂದ ನಮ್ಮ ಮಕ್ಕಳಲ್ಲಿ ಬೆಳಿಬೇಕಾದದ್ದು ಆಗುವುದೆಲ್ಲ ಒಳ್ಳೆಯದಕ್ಕೆ. ನಾನು ಒಳ್ಳೆ ಕೆಲಸ ಮಾಡಿದರೆ ಖಂಡಿತ ನನಗೆ ಒಳಿತಾಗ್ತದೆ, ನನ್ನ ಹಿಂದೆ ನಾನು ನಂಬಿದ ದೇವರು ನನಗೆ ಬೆಂಗಾವಲಾಗಿದ್ದಾನೆ ಎನ್ನುವಂಥ ನಂಬಿಕೆ ಅವರಿಗೆ ಉಂಟು ಅಂತಿದ್ದರೆ ಖಂಡಿತ ಅವರು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಹೋಗ್ತಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ತಪ್ಪು ಮಾಡಲಿಕ್ಕೆ ಖಂಡಿತ ಮನಸ್ಸು ಮಾಡೋದಿಲ್ಲ. ಇದನ್ನು ಬೆಳೆಸಬೇಕಾದವರು ಪೇರೆಂಟ್ಸ್.
ಹೌದು.
ಆದ್ದರಿಂದ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಮ್ಮ ಸನಾತನ ಸಂಸ್ಕೃತಿಯನ್ನು ಉಳಿಸುವಂಥ ಜವಾಬ್ದಾರಿ ಪೇರೆಂಟ್ಸ್ ಕೈಯಲ್ಲಿ ಉಂಟು. ಅದು ನಮ್ಮ ಮಕ್ಕಳಿಗೆ ಹರಿದು ಬರಬೇಕು.
ಹೌದು.
ಖಂಡಿತ ಇದು ಸಾಧ್ಯ.
ಹ್ಮ್. ಈಗ ಮೇಡಮ್, ಈಗ ಯುವಕರಲ್ಲಿ ಈ ನಾವೀನ್ಯತೆ ಮತ್ತು ಈ ಉದ್ಯಮಶೀಲತೆಯನ್ನು, ನಮ್ಮ ದೇಶದ ಭವಿಷ್ಯದ ಶಕ್ತಿ ಇರುವಂಥದ್ದೇ ಅಲ್ಲಿ, ಹೊಸತನ್ನ ಹುಡುಕುವಂಥದ್ದು ಮತ್ತು ಉದ್ಯಮಶೀಲತೆಯನ್ನು ಬೆಳೆಸುವಂಥದ್ದು, ಈ ಯುವಕರಲ್ಲಿ ಅದನ್ನು ಬೆಳೆಸುವಂಥದ್ದು ಹೇಗೆ ಮೇಡಮ್?
ಹೇಗೆ ಹೇಳಿದರೆ, ಈಗ ಕಲಿಕೆಯ ವಿನ್ಯಾಸ ಬಹಳ ಬದಲಾಗಿದೆ. ಈಗ ನಮ್ಮ ಕಾಲೇಜಲ್ಲಿ ಆಟೋಮೊಬೈಲ್ ಅಂತ ಇದೆ ಒಂದು ಕೋರ್ಸ್.
ಇನ್ನೊಂದು ಬ್ಯೂಟಿ ಆ್ಯಂಡ್ ವೆಲ್ನೆಸ್ ಅಂತ ಇದೆ. ಅದು ಬ್ಯೂಟಿ ಪಾರ್ಲರ್ ಅಲ್ಲಿ ಅವರ ಆ ಒಂದು ಕೋರ್ಸ್ ಮುಗಿಸಿದ ಮೇಲೆ ತಾವು ಸ್ವತಃ ಒಂದು ಬ್ಯೂಟಿ ಪಾರ್ಲರ್ ಹಾಕುವ ಮಟ್ಟಕ್ಕೆ ಬರ್ತಾರೆ.
ಹೌದು.
ಈಗಿನ ಅಗತ್ಯತೆಗಳದೆಲ್ಲವೂ ಕೂಡ.
ಹೌದು, ಖಂಡಿತ.
ಆಟೋಮೊಬೈಲ್ ಅವನು ಕೂಡ ಒಂದು ಡಿಪ್ಲೊಮಾಗೆ ಸೇರ್ಕೊಳ್ಬೋದು. ಇಂಜಿನಿಯರಿಂಗಲ್ಲಿ ಅವರಿಗೆ ಒಂದು ಸೆಕೆಂಡ್ ಇಯರಿಗೇನೋ ಡೈರೆಕ್ಟ್ ಎಂಟ್ರಿ ಹಾಗೆ ಅಂತ ಇರ್ತದೆ.
ಹ್ಮ್.
ಅಂದರೆ ಅವರ ಒಂದು ಬದುಕು ಕಟ್ಟಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಹೌದು.
ನಾವು ಏನು ಮಾಡಬೇಕಂದ್ರೆ ಈಗಿನ ಒಂದು ಅಪ್ಡೇಟ್ ಆಗಬೇಕು ಈಗಿನ ಸ್ಥಿತಿಗೆ.
ಹ್ಮ್.
ಈಗ ಮೊದಲ ಕಾಲದಲ್ಲಿ ಫೋನ್ ಇರಲಿಲ್ಲ, TV ಇರಲಿಲ್ಲ ಅಂತ ನಾವು ನಮ್ಮ ಕಾಲದ ಹೇಳಬೇಕು ಅಂತಿದ್ದರೆ ಅದು ಈಗ ಯೂಸಿಗೆ ಬರುವುದಿಲ್ಲ.
ಹ್ಮ್.
ಯಾಕಂದರೆ ಈಗ ಸ್ಮಾರ್ಟ್ಫೋನ್ ಯುಗ, ಅದಕ್ಕಿಂತಲೂ ಮೇಲೆ AI, ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಅಂಥ ಸ್ಥಿತಿ ಇರುವಾಗ ಮಕ್ಕಳು ಅಪ್ಡೇಟ್ ಆಗಿರಬೇಕು, ಅಪ್ಡೇಟ್ ಆಗಬೇಕು, ಪೇರೆಂಟ್ಸ್ ಕೂಡ ಅಪ್ಡೇಟ್ ಆಗಬೇಕು.
ಹೌದು. ಹೌದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಹ್ಮ್.
ಅದರ ಜೊತೆಗೆ ನಾವು ಮೊದಲು ಮಾಡ್ತಾ ಇದ್ದ ಸಣ್ಣ ಸಣ್ಣ ಕೆಲಸಗಳು ಕೂಡ ಈಗ ಹೆಚ್ಚು ಇಂಪ್ರೂವೈಸ್ಡ್ ಆಗಿ ಆಗ್ತಾ ಉಂಟು.
ಹೌದು. ಹೌದು.
ಫಾರ್ ಎಕ್ಸಾಂಪಲ್ ನಾನೊಂದು ಹೇಳಬೇಕಿದ್ರೆ, ಬೊಂಡ ಕತ್ತರಿಸೋದು ಮೊದಲು ಕೈಯಲ್ಲಿ ಕತ್ತರಿಸ್ತಾ ಇದ್ರ ಬೊಂಡ ಕೇಳಲಿಕ್ಕೆ ಹೋದಾಗ, ಈಗ ಅದಕ್ಕೊಂದು ಮಿಷಿನ್ ಇದೆ.
ಹ್ಮ್. ಹೌದು. ಹೌದು.
ಎಷ್ಟು ಚೆನ್ನಾಗಿ ಮಾಡ್ತಾರಂದರೆ ಯಾರೂ ಕೂಡ ಅದನ್ನು ಮಾಡ್ಬೋದು. ಮೊದಲೆಲ್ಲ ಬೊಂಡ ಕತ್ತರಿಸುವಾಗ ಯೋಚನೆ ಮಾಡೋದು, ಬಾ ಕೈಗೆಲ್ಲ ಕತ್ತರಿಸ್ಕೊಳ್ತಾರೇನೋ ಅಂತ ಅಂಥ ಸ್ಥಿತಿ ಇತ್ತು.
<chuckles> ಹೌದು, ಹೌದು.
ಅದು ಅಂಥವರೇ ಮಾಡಬೇಕು ಆ ರೀತಿ. ಈಗ ಹಾಗಿಲ್ಲ, ಒಂದು ಮೆಷಿನ್ ಇದೆ ಅದಕ್ಕೆ. ಅಂದರೆ ಪ್ರತಿ ಹಂತದಲ್ಲೂ ಕೂಡ ಈ ಉದ್ಯಮಶೀಲತೆ ಅಂತ ಹೇಳುವದ್ದು ಅಥವಾ ನಮ್ಮ ಈಗಿನ ಒಂದು ಹೊಸ ಯೋಚನೆಗಳು, ಈಗ ಸ್ಟಾರ್ಟಪ್ ಅಂತ ಹೇಳ್ತಾವಲ್ಲ, ಅಂಥ ಸ್ಟಾರ್ಟಪ್ ಕಂಪನಿಗಳು ಬೇಕಾದಷ್ಟು ಬರ್ತಾ ಇದೆ.
ಹೌದು.
ಈಗ ಮನಸ್ಸುಂಟು ಅಂತಿದ್ದವರಿಗೆ, ನಾನೇನೋ ಸಾಧಿಸಬೇಕು ಅಂತಿದ್ದವರಿಗೆ ಅವಕಾಶಗಳು ಬೇಕಾದಷ್ಟಿದೆ. ಮತ್ತು ಅವರಿಗೆ ಈಗಿನ ಸ್ಥಿತಿಯಲ್ಲಂತೂ ಈಗ ಸರ್ಕಾರ ಕೂಡ ಅಂಥದ್ದೇನೋ ಹೊಸತು ನೀವು ಆವಿಷ್ಕಾರ ಮಾಡ್ತೀರಿ ಅಂತಿದ್ರೆ ನಾವು ಇಂಥದ್ದು ಒಂದು ಸಬ್ಸಿಡಿ ಕೊಡ್ತೇವೆ ಅಂಥದ್ದೆಲ್ಲ ಇದೆ ಬೇಕಾದಷ್ಟು.
ಹ್ಮ್.
ಅಂಥದ್ರಲ್ಲಿ ಅವರನ್ನು ತೊಡಗಿಸುವ ಹಾಗೆ ನಾವು ಮನಸ್ಸು ಮಾಡಬೇಕು. ನಾವೇನು ಮಾಡ್ತೇವೆ ಅಂತ ಹೇಳಿದರೆ ಅಂಥದ್ದೆಲ್ಲ ಹೊಸತೆಲ್ಲ ಮಾಡ್ಲಿಕ್ಕೆ ಹೋಗೋದು ಬೇಡ, ಇಲ್ಲ ಸೋತ್ರೆ, ಇಲ್ಲ ನಷ್ಟ ಆದರೆ ಎಂತ ಮಾಡ್ತೇವೆ ಅಂಥದ್ದು ಮನಸ್ಥಿತಿಗೆ ಹೋಗಬಾರ್ದು.
ಹ್ಮ್. ಹೌದು.
ಯಾಕಂದರೆ ಈಗ ಸೋತ್ರು ಕೂಡ ಒಂದು ಎಕ್ಸ್ಪೀರಿಯನ್ಸ್ ಅದು. ಈಗ ಭಾರೀ ಲಕ್ಷಗಟ್ಟಲೆ ಬಂಡವಾಳ ಹಾಕಿರುವುದಿಲ್ಲಲ್ಲ, ಆ ಸಣ್ಣ ಮಟ್ಟದಲ್ಲೇ ಶುರು ಮಾಡಿದ್ದು, ಅವನಿಗೊಂದು ಹೊಸತನ ಈಗ ಬಂದರೆ, ಈಗ ಎಷ್ಟೋ ಕಡೆ ನೋಡ್ತೇವೆ ನಾವು ಒಂದು ಫುಡ್ ಸೆಂಟರ್ ಸ್ಟಾರ್ಟ್ ಮಾಡುವಂಥದ್ದು ಅಥವಾ ಕೆಲವು ಬೇರೆ ಬೇರೆ ರೀತಿಯ ಉದ್ಯಮಗಳನ್ನು ನೋಡ್ತೇವೆ.
ಹೌದು, ಹೌದು.
ನಮ್ಗಾಗ ಅನಿಸ್ತದೆ, ಇಂಥದ್ದೆಲ್ಲ ಯೋಚನೆ ಬಂದದ್ದು ಸಾಕು ಇವರಿಗೆ ಅಂತ. ಎಲ್ಲ ಬಿಡಿ, ಈಗ ಇಂಟೀರಿಯರ್ ಡೆಕೋರೇಷನ್ ಅಥವಾ ಫಂಕ್ಷನ್ ಈವೆಂಟ್ ಮ್ಯಾನೇಜ್ಮೆಂಟ್ ಇಂಥದ್ದೆಲ್ಲ ಮಾಡ್ತಾರೆ.
ಹೌದು.
ಇದಕ್ಕೆ ಎನ್ಕರೇಜ್ ಮಾಡಬೇಕು ಅವರಿಗೆ. ಈ ಹೊಸತನ ಅಂತ ಹೇಳುವಂಥದ್ದು ಈ ಯುವಕರಲ್ಲಿ ಬೇಕಾದಷ್ಟುಂಟು, ಅವರಿಗೆ ಆಸಕ್ತಿ ಇದೆ, ಅದನ್ನು ಅವರಿಗೆ ಎನ್ಕರೇಜ್ ಮಾಡಬೇಕು ಅಂಥದ್ದಕ್ಕೆ ಖಂಡಿತ.
ಹೌದು. ಹೌದು, ಖಂಡಿತ. ಈಗ ಈ ಕ್ರೀಡೆ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸುವುದಕ್ಕೆ ಈ ಯುವಕರನ್ನ ಪ್ರೋತ್ಸಾಹಿಸುವಂಥದ್ದು ಹೇಗೆ ಹೇಳ್ತೀರಿ?
ಈಗ ಮೊದಲೆಲ್ಲ ಭಾರಿ ಅಂಥದ್ದಿತ್ತು, ಅಂದರೆ ಕ್ರೀಡೆಗೆ ಒಂದು ವಿಶೇಷವಾದ ಗಮನ ಇಲ್ಲ.
ಹ್ಮ್.
ಈಗ ನಮ್ಮ ಕಾಲೇಜ್ ಅಂತ ಹೇಳಬೇಕಾದ್ರೆ ನಮ್ಮ ಹೈಸ್ಕೂಲಲ್ಲಿ ಅಂತೂ ಒಳ್ಳೆ ರೀತಿಯ ಒಂದು ಸ್ಪೋರ್ಟ್ಸಿಗೆಲ್ಲ ಇಂಟ್ರೆಸ್ಟ್ ಇರುವಂಥ ಲೆಕ್ಚರ್ಸ್ ಟೀಚರ್ಸ್ ಎಲ್ಲ ಇದ್ದಾರೆ, ಆಗ್ತದೆ. ಆದರೆ ಎಲ್ಲ ಶಾಲೆಗಳಲ್ಲಿ ಹಾಗಿಲ್ಲ. ಈಗ SSLCವರೆಗೆ ಮಕ್ಕಳು ಒಂದು ಸಾಧಾರಣ ಸ್ಪೋರ್ಟ್ಸಲ್ಲೆಲ್ಲ ಭಾಗವಹಿಸೋದು ಅದೆಲ್ಲ ಇರ್ತದೆ, ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲೆಲ್ಲ ಭಾಗವಹಿಸೋದು, ಸ್ಪರ್ಧೆಗಳು, ಪ್ರತಿಭಾ ಕಾರಂಜಿ, ಸ್ಪೋರ್ಟ್ಸ್ ಮೀಟ್ ಅದು ಇದೆಲ್ಲ ಆಗಿರ್ತದೆ.
ಹ್ಮ್.
PUCಗೆ ಬರ್ತಾ ಬರ್ತಾ ಅವರು ಟೀನೇಜ್ಗೆ ಬಂದ್ರೆ ಅಲ್ಲಿಂದ ಅವರು ಇನ್ನೊಂದು ವರ್ಷನಿಗೆ ಹೋಗ್ತಾರೆ.
ಹ್ಮ್.
ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ ಕಲಿಕೆಗೆ ವಿಶೇಷ ಗಮನ ಕೊಡೋದು ಅಂತ, ಸೈನ್ಸ್ ತಗೊಂಡ್ರೆ ಕಲಿಕೆಗೆ ಇಂಪಾರ್ಟೆನ್ಸ್ ಕೊಡೋದು ಅಂತ.
ಹೌದು.
ಉಳಿದವರಿಗೆ ಒಂಥರ ನಾಚಿಕೆಯ ಸ್ವಭಾವ ಬಂದು ಈ ಕ್ರೀಡೆಯಲ್ಲೆಲ್ಲ ಹಿಂದೆ ಬೀಳಲಿಕ್ಕೆ ಶುರು ಮಾಡ್ತಾರೆ.
ಹೌದು.
ಮತ್ತು ಅಲ್ಲಿ ಮತ್ತೆ ಬಹಳ ಮುಖ್ಯವಾದ ವಿಷಯ ಹೇಳಿದರೆ PUCಯಲ್ಲಿ PT teachers ಇರುವುದಿಲ್ಲ, ಅಪಾಯಿಂಟ್ಮೆಂಟ್ ಇಲ್ಲ. ಆದ್ದರಿಂದ ಗೌರ್ಮೆಂಟ್ ಕಾಲೇಜುಗಳಲ್ಲಂತೂ PT period ಅಂತ ಹೇಳಿದರೆ ಯಾವುದೋ ಒಂದು ಸಬ್ಜೆಕ್ಟ್ನವ್ರು ತಗೊಂಡ್ಬಿಡ್ತಾರೆ, ಇಲ್ಲ ಮಕ್ಕಳು ಹಾಗೆ ಸುತ್ತಾಡ್ತಾ ಒಂದೇನೋ ಒಂದು ಸಣ್ಣ ಪುಟ್ಟ ಆಟ ಆಡ್ತಾ ಟೈಮ್ ಪಾಸ್ ಮಾಡ್ತಾರೆ.
ಹೌದು.
ಸ್ಪೋರ್ಟ್ಸ್ ಎನ್ನುವಂಥದ್ದು ಕೇವಲ ಆಟ ಅಂತಲ್ಲ, ಅವರ ದೈಹಿಕ ಚಟುವಟಿಕೆ.
ಹ್ಮ್.
ಈಗಿನ ಮಕ್ಕಳಲ್ಲಿ ದೈಹಿಕ ಚಟುವಟಿಕೆಗಳೇ ಇಲ್ಲ.
ಹ್ಮ್.
ಬರೀ ಕೂತ್ರೆ ಒಂದು ಫೋನ್ ಇಟ್ಕೊಂಡು ಕೂತರು, ತಿಕ್ಕತಾ ಕೂತರು, ಇಲ್ಲ TV ಹಾಕ್ಕೊಂಡು ಕೂತರು.
ಹೌದು.
ಮೊದಲಿನ ಹಾಗೆ ಶಾಲೆಯಿಂದ ಬಂದ ಕೂಡಲೇ ಒಂದು ಆಟ ಆಡ್ಲಿಕ್ಕೆ ಹೋಗೋದು, ಲಗೋರಿ ಆಡೋದು, ದಾಲ್ಚಿನ್ನಿ ಇನ್ನೊಂದು ಮತ್ತೊಂದು ಅಂತೇಳಿ ತೊಡಗಿಸಿಕೊಳ್ಳೋದು ಬಹಳ ಕಮ್ಮಿ.
ಹ್ಮ್. ಹ್ಮ್.
ಹೆಚ್ಚಂದರೆ ಆಡಿದರೆ ಒಂದು ಕ್ರಿಕೆಟ್, ವಾರಕ್ಕೊಂದು ಎಲ್ಲೋ ಒಂದು ಟೂರ್ನಮೆಂಟ್, ಅದು ಫ್ಲಡ್ ಲೈಟ್, ರಾತ್ರಿ ತಿರುಗಿದ್ರು ಮಾಡಿದರು, ದೊಡ್ಡ ದೊಡ್ಡ ಹುಡುಗರೊಟ್ಟಿಗೆಲ್ಲ ಸೇರಿಕೊಂಡ್ರು, ಅವರೇನು ದುಶ್ಚಟ ಇಟ್ಕೊಂಡಿದ್ದಾರೆ ಅದರೊಟ್ಟಿಗೆ ಇವರು ಸ್ವಲ್ಪ ಸೇರಿಕೊಂಡ್ರು.
ಹೌದು. ಹೌದು, ಹೌದು.
ಇಂಥದ್ದು ಬಿಟ್ಟರೆ ಅವರ ದೈಹಿಕ ಚಟುವಟಿಕೆ ಅಂತ ಇರುವುದು ಒಂದ ಯಾವುದಾದೇ ಕ್ರಿಕೆಟಲ್ಲಿ, ಇಲ್ಲ ಯಾರದ್ದೋ ಮನೆಯ ದೊಂಪದಲ್ಲಿ ಒಂದಷ್ಟು ಕುಣಿದ್ರು, ಮೆಹಂದಿ ಪಾರ್ಟಿಯಲ್ಲಿ ಒಂದಷ್ಟು ಕುಣಿದ್ರು, ಅಷ್ಟು ಬಿಟ್ಟರೆ ದೈಹಿಕ ಚಟುವಟಿಕೆ ಅನ್ನುವಂಥದ್ದೇ ಇಲ್ಲ.
<laughs> ಹೌದು.
ಅದು ಎಲ್ಲಿ ಗೊತ್ತಾಗ್ತದೆ ಹೇಳಿದರೆ ಒಂದು ಅಸೆಂಬ್ಲಿ ನಿಲ್ಲಿಸಿದ್ರೆ ಸಾಕು, 5 ನಿಮಿಷದಲ್ಲಿ ತಲೆ ತಿರುಗಿ ಬೀಳಲಿಕ್ಕೆ ಸ್ಥಿತಿ.
ತಲೆ ತಿರುಗಿ ಬೀಳ್ತಾರೆ.
ಇಂಥದ್ದು ಬೆಳವಣಿಗೆ ಆಯಿತು ಅಂತಿದ್ರೆ ಯೋಚನೆ ಮಾಡಿ, ಮುಂದೆ ನಮ್ಮ ಮಕ್ಕಳು ದೊಡ್ಡವರಾಗಿ ನಾವು ಹೇಳ್ತೇವೆ ಸೈನಿಕರಾಗಬೇಕು ಅಥವಾ ಏನು, ಆ ಕಾನ್ಸೆಪ್ಟೇ ನಾವು ಯೋಚನೆ ಮಾಡೋದೇ ಕಷ್ಟ.
ಮತ್ತೆ ಒಂದಷ್ಟು ಪೋಷಕರು ಏನ್ ಮಾಡ್ತಾರೆ ಗೊತ್ತಾ, ಅದಕ್ಕೆ ಪ್ರೋತ್ಸಾಹವನ್ನು ಕೊಡುವುದಿಲ್ಲ.
ಕೊಡೋದು ಇಲ್ಲ, ಆಟ ಆಡಬೇಡ ನಿಮಗೆ ಅದು ಆಡ ಅಂದರೆ ಅವ್ರಿಗೆ ಅರ್ಥ ಆಗಬೇಕು, ನಮ್ಮ ಪೇರೆಂಟ್ಸಿಗೂ ಅರ್ಥ ಆಗಬೇಕು.
ಆಟ ಆಡಬೇಡ ನೀನು.
ಏನು ಹೇಳಿದರೆ ಎಷ್ಟು ಕಲಿಕೆ ಎಷ್ಟು ಮಹತ್ವವೋ, ನಮ್ಮ ಮಾನಸಿಕ ಮನಸ್ಥಿತಿ ಎಷ್ಟು ಅಗತ್ಯವೋ, ದೈಹಿಕ ಶಕ್ತಿ ಕೂಡ ಅಷ್ಟೇ ಬೇಕು. ಮಕ್ಕಳನ್ನು ದೈಹಿಕವಾಗಿ ಆಟ ಆಡಲಿಕ್ಕೆ ಬಿಡಬೇಕು. ಕನಿಷ್ಠ 1 ಗಂಟೆ ದಿನಕ್ಕೆ ಒಂದು ಆಟ ಆಡಬೇಕು ಮಕ್ಕಳು ಎನ್ನುವಂಥದ್ದು. ನಾವು ಪೇರೆಂಟ್ಸಿಗೆ ಅಂತ ಹೇಳ್ತೇವೆ, ಹೆಚ್ಚಿನ ಲೆಕ್ಚರ್ಸ್ ಕೂಡ ಅದನ್ನು ಒಪ್ಪುವುದಿಲ್ಲ. ನಾವು ಆಟ ಆಡ್ಲಿಕ್ಕೆ ಹೋಗೋದು ಬೇಡ, ಬಂದು ನಾನು ಪಾಠ ಮಾಡ್ತೇನೆ ಅಂತ ಹೇಳುವ ಸ್ಥಿತಿ ನಮ್ಮ PUCಯಲ್ಲಂತೂ ಇದೇ ನೋಡ್ತೇವೆ.
ಹೌದು, ಅವರಿಗೆ ಪೋರ್ಷನ್ ಮುಗಿಸುವ ಒತ್ತಡ.
ಅದು ಏನಾಗ್ತದೆ, SLCವರೆಗೆ ಆಡಿದ ಮಕ್ಕಳು PUCಯಲ್ಲಿ ಒಮ್ಮೆ ಬಿಟ್ಟ ಮೇಲೆ, ಆಡೋದನ್ನು ಬಿಟ್ಟ ಮೇಲೆ ಮತ್ತೆ ದೇಹ ಬೆಳೀತಾ ಹೋಗ್ತದೆ, ಅದು ಯಾವುದನ್ನು ಮತ್ತೆ ಕೇಳೋದಿಲ್ಲ.
ಹೌದು. ಹೌದು, ದೇಹ ಬೆಳೀತಾ ಹೋಗ್ತದೆ ಅಷ್ಟೆ.
ಹೇಗೂ ಒಂದು ಉಂಟು ಗ್ಯಾಜೆಟ್ ಮೊಬೈಲ್, ಅದನ್ನೇ ಹಿಡ್ಕೊಂಡು ಮೊಬೈಲ್ ಹಿಡ್ಕೊಂಡು ಕೂತ್ಕೊಳ್ಳೋ ಮನಸ್ಥಿತಿ.
ಹೌದು,
ಒಂದು ಸತಿ ಎಕ್ಸಸೈಸ್ ಮಾಡ್ತಾ ಇದ್ದವ್ರನ್ನ ನೋಡಿ ಬೇಕಾದರೆ, ಯೋಗ ಎಕ್ಸಸೈಸ್ ಅಂತೆಲ್ಲ ಮಾಡ್ತಾ ಇದ್ದವರು ಒಂದು 4 ದಿನ ಅದನ್ನು ಬಿಟ್ಟರೆ ಮತ್ತೆ ಮತ್ತೆ ಪುನಃ ಶುರು ಮಾಡಲಿಕ್ಕೆ ಮತ್ತೆ ಮೀನಾಮೇಷ ಎಣಿಸ್ತಾರೆ.
ಎಣಿಸ್ತಾರೆ. ಮತ್ತೆ ಮೈಕೈ ನೋವು.
ಆದ್ದರಿಂದ ಮೈ ಕೈ ನೋವಾಗ್ತದೆ ಆ ರೀತಿ. ಆದ್ದರಿಂದ ಅದನ್ನು ರೆಗ್ಯುಲರಾಗಿ ಮಾಡಲೇಬೇಕು ಮಕ್ಕಳು. ಅದನ್ನು ಸಣ್ಣ ದಿನಗಳಲ್ಲೇ ಅದನ್ನು ಮಾಡಿಸದೆ ಹೋದರೆ
ಹ್ಮ್.
ಹೌದು,
ನಾವಾಗಿ ನಾವು ನಮ್ಮ ಮಕ್ಕಳ ಆರೋಗ್ಯವನ್ನು ಕುಂಠಿತ ಮಾಡೋದು.
ಹಾಳು ಮಾಡ್ತಾ ಇರ್ತೇವೆ.
ಖಂಡಿತ ಖಂಡಿತ ಹಣ ಒಂದು ಮಾಡ್ತೇವೆ.
ಹಣ ಒಂದು ಮಾಡ್ತೇವೆ, ಹಣದ ಜೊತೆಗೆ ಅನಾರೋಗ್ಯದ ಸೃಷ್ಟಿ.
ನಮ್ಮ ಒಂದು ಕಾನ್ಸೆಪ್ಟೇ ತಪ್ಪಿದೆ ಈಗ. ಅದೇ ಬೇಜಾರಿನ ವಿಷಯ. ನಾನು ಆದಷ್ಟು ಹೋದಲ್ಲಿ ಈಗ ನಾನು ಶೃಂಗೇರಿಯ ಶಾಂಕರ ತತ್ವ ಪ್ರಸಾರ ಅಭಿಯಾನ ಸಮಿತಿಯ ಉಡುಪಿ ಜಿಲ್ಲೆಯ ಸಂಚಾಲಕಿಯಾಗಿದ್ದೇನೆ. ಬಹಳಷ್ಟು ಸಂಘ ಸಂಸ್ಥೆಗಳಲ್ಲಿ ನನ್ನನ್ನು ತೊಡಗಿಸಿಕೊಂಡಿದ್ದೇನೆ. ಅಲ್ಲಿ ಸಾಧ್ಯ ಆದಲ್ಲೆಲ್ಲ ನಾನು ಧಾರ್ಮಿಕ ಪ್ರವಚನಗಳಿಗೆ ಹೋಗ್ತೇನೆ, ಸಂಘ ಸಂಸ್ಥೆಗಳಲ್ಲಿ ನನ್ನನ್ನು ಕರೀತಾರೆ.
ಹ್ಮ್. ಹೌದು.
ಅದಕ್ಕಿಂತ ಜಾಸ್ತಿಯಾಗಿ ಈಗ ಉಡುಪಿ ಜಿಲ್ಲೆಯಲ್ಲಿ ಬೇಟಿ ಬಚಾವೋ ಬೇಟಿ ಪಡಾವೋ ಅಭಿಯಾನದ ರಾಯಭಾರಿಯಾಗಿ ನನ್ನನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ನೇಮಕ ಮಾಡಿದ್ದಾರೆ.
ಹ್ಮ್. ಓಹ್!
ಆದ್ದರಿಂದ ಶಾಲೆ ಕಾಲೇಜಲ್ಲಿ, ಗ್ರಾಮ ಪಂಚಾಯತು, ಯುವತಿ ಮಂಡಲ, ಯುವಕ ಮಂಡಲ ಇಂಥ ಸಂಘ ಸಂಸ್ಥೆಗಳಲ್ಲಿ ಎಲ್ಲ ಕಡೆಗಳಲ್ಲಿ ಈ ಒಂದು ವಿಷಯದ ಬಗ್ಗೆ ನಾನು ಅವೇರ್ನೆಸ್ ಕೊಡಲಿಕ್ಕೆ ಹೋಗ್ತೇನೆ.
ಹ್ಮ್.
ಅದರ ಜೊತೆಗೆ ಇದನ್ನೂ ಎಲ್ಲ ಪೇರೆಂಟ್ಸಿಗೂ ಹೇಳ್ತೇನೆ.
ಹೌದು.
ಬೇಕಾದಷ್ಟು ಕಡೆಗಳಲ್ಲಿ ಶಾಲೆಗಳಲ್ಲಿ ಪೇರೆಂಟ್ಸ್ ಮೀಟ್ ಇದ್ದಾಗೆಲ್ಲ ಕರೀತಾರೆ. ಇಲ್ಲಿ ಹೇಳ್ತೇನೆ, ನಮ್ಮ ಪೇರೆಂಟಿಂಗ್ ಬಹಳ ಚಾಲೆಂಜಿಂಗ್. ಏನು ಹೇಳಿದರೆ ನಮ್ಮ ಮಕ್ಕಳಲ್ಲಿ ನೋಡಿ, ಒಂದು ಫಾಸ್ಟ್ ಫುಡ್ ತಿನ್ನುವಂಥದ್ದು, ಹೊರಗಿನ ಫುಡ್ ತಿನ್ನುವಂಥದ್ದು, ಮಕ್ಕಳ ಆರೋಗ್ಯ ಎಷ್ಟು ಹಾಳು ಮಾಡ್ತಾ ಇದ್ದೇವೆ ಹೇಳಿದರೆ, ನಾವು ಅಮ್ಮನಿಗೆ ಪುರ್ಸೋತಿಲ್ಲ ಅಂತಿದ್ರೆ ನಾವು ಹೋಟ್ಲಿಂದ ತರಿಸ್ಕೊಳ್ಳೋದು, ಅಥವಾ ಮಕ್ಕಳು ಕಾಲೇಜ್ ಬಿಟ್ಟ ಕೂಡಲೇ ಹೋಗೋದು ಯಾವುದೋ ಒಂದು ಬೇಕರಿಗೆ, ಅಲ್ಲೆಲ್ಲೋ ಏನೋ ಒಂದು ಕೊಟ್ಟಂತಂದು ತಿನ್ನುವಂಥದ್ದು.
ಹೌದು. ಹೋಟ್ಲಿಂದಲೇ.
ಅದು ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಕೆಟ್ಟದ್ದು ಅದು ವಿವೇಚನೆಗೆ ಇಡಬೇಕಾದ ವಿಷಯ. ನಾನು ಯಾವುದೇ ಬೇಕರಿಗಳನ್ನು ದೂರುವುದು ಅಂತಲ್ಲ, ಆರೋಗ್ಯಕ್ಕೆ ಅದು ಎಷ್ಟು ಒಳ್ಳೆಯದು ಅಂತ. ಆಮೇಲೆ ಮನೆಯ ಗಂಜಿ, ಮನೆಯಲ್ಲಿ ಅಮ್ಮ ಮಾಡಿದ ಫುಡ್ ಅವರಿಗೆ ರುಚಿಸುವುದಿಲ್ಲ.
ಹೌದು.
ಬರೀ ಹೊಟ್ಟೆಯಲ್ಲಿ ಬರೋದು ಕಾಲೇಜಿಗೆ, ಬೆಳಿಗ್ಗೆ ಏನು ತಿನ್ನದೆ ಬರೋದು, ಮಧ್ಯಾಹ್ನ ಉಪವಾಸ ಕೂತ್ಕೊಳ್ಳೋದು, ಇಂಥದ್ದೆಲ್ಲ ಮಾಡಿ ಆಚೆ ಬರೀ ಇಡೀ ದಿನ ಮೊಬೈಲ್ 11 ಗಂಟೆ 12 ಗಂಟೆ 1 ಗಂಟೆವರೆಗೆ ಮೊಬೈಲ್ ತಿಕ್ಕತಾ ಕೂತ್ಕೊಳ್ಳೋದು. ಆಮೇಲೆ ಎಕ್ಸಸೈಸ್ ಇಲ್ಲದೇ ಇರೋದು, ವಾಕಿಂಗ್ ಅಥವಾ ರನ್ನಿಂಗ್ ಅಥವಾ ಎಕ್ಸಸೈಸ್ ಅದು ಯಾವುದು ಇಲ್ಲದೇ ಇರೋದು, PT period ಇಲ್ಲದೇ ಇರೋದು, ಇಷ್ಟೆಲ್ಲ ಇದ್ದು ಒಂದು ದೇಹಕ್ಕೆ ಒಂದು ಆರೋಗ್ಯವಂತ ಫುಡ್ ಸಿಕ್ಕದೇ ಇದ್ದು ಇಷ್ಟೆಲ್ಲ ನೆಗೆಟಿವ್ಸ್ ಉಂಟು ಅಂತಿದ್ರೆ ಅವ್ರ ಪಾಠಕ್ಕೆ ಎಷ್ಟು ಗಮನ ಕೊಡ್ಬೋದು ಮಕ್ಕಳು? ಒಳ್ಳೆ ವಿಚಾರಗಳು ಬರಬೇಕು ಅಂತಿದ್ರು ಒಳ್ಳೆಯ ಒಂದು ವಾತಾವರಣ ಬೇಕಲ್ಲ, ಆ ಮನಸ್ಸು ಅದನ್ನು ತಗೊಳ್ಳಿಕ್ಕೆ ಆ ಮನಸ್ಸು ತಯಾರಾಗಿರ್ಬೇಕಲ್ಲ.
ಹೌದು.
ಎಲ್ಲಿದೆ? ತಂದೆ ಕೆಲಸದಲ್ಲಿ ಬ್ಯುಸಿ ಅಂತಾದರೆ ತಾಯಿ TV ಧಾರಾವಾಹಿ, ಮನೆ ಒಂದು 3 ಬಾಗಿಲು ಅಂತೇಳಿ ಅಥವಾ ಮನೆ ಒಂದು 10 ಬಾಗಿಲು ಅಂತೇಳಿ ಯೋಚನೆ ಮಾಡ್ತಾ ಇದ್ದರೆ, ಬಿಗ್ ಬಾಸ್ ಇನ್ನೊಂದು ಮತ್ತೊಂದು ಅಂತ ಕೂತ್ರೆ, ನೀನು ಓದು ನಾನಿಲ್ಲಿ TV ಹಾಕ್ಕೊಂಡು ಕೂತ್ಕೊಳ್ತೇನೆ ಅಂತ ಹೇಳಿದರೆ ಯಾವ ಮಗು ಓದಲಿಕ್ಕೆ ಮನಸ್ಸು ಮಾಡ್ತದೆ?
ಹೌದು.
ಅಂದರೆ ಲಕ್ಷದಲ್ಲಿ ಒಂದು ಮಗು ಓದ್ಬೋದು, ಅದು ಬೇರೆ ವಿಷಯ. ಆದರೆ ತಂದೆ ತಾಯಿ ಮಾಡೆಲ್ ಆಗಿರಬೇಕಲ್ವ?
ಹೌದು.
ತಂದೆ ತಾಯಿ ಮಾಡೆಲ್ ಆಗಿರಬೇಕು.
ದೇಶದ ಭವಿಷ್ಯದ ದೃಷ್ಟಿ.
ಭವಿಷ್ಯದ ದೃಷ್ಟಿ.
ಹೌದು.
ನಾವು ದೇಶದ ಬಗ್ಗೆ ಯೋಚನೆ ಮಾಡದಿದ್ದರೆ ಬಿಡಿ, ಅವರು ತಂದೆ ತಾಯಿ ನಮ್ಮ ದೇಶ ಇನ್ನೊಬ್ರು ಯಾರೋ ಮಾಡ್ತಾರೆ. ಈಗ ಏನಾಗಿದೆ ಕತೆ ಅಂದರೆ, ಒಬ್ಬ ರಾಜ ಇದ್ದಂತೆ, ನಾಳೆ ಎಲ್ಲರೂ ಬಂದು ಆ ಒಂದು ಕಲ್ಲಿಗೆ ಹಾಲು ಹಾಕಬೇಕು ಅಂತ ಘೋಷಣೆ ಮಾಡಿದಂತೆ. ಪ್ರಜೆಗಳಲ್ಲಿ ಒಬ್ಬೊಬ್ಬ ಯೋಚನೆ ಮಾಡಿದಂತೆ, ಎಲ್ಲರೂ ಹಾಲು ಹಾಕ್ತಾರಲ್ಲ, ನಾನೊಬ್ಬ ನೀರು ಹಾಕಿದ್ರೆ ಏನಾಗ್ತದೆ, ಎಲ್ಲರೂ ಹಾಲು ಹಾಕ್ತಾರಲ್ಲ, ನಾನೊಬ್ಬ ನೀರು ಹಾಕಿದ್ರೆ ಏನು ಅಂತ.
ಏನು ಸಮಸ್ಯೆ? ಅದೇ.
ಮಾರನೇ ದಿನ ಆಯಿತು, ಎಲ್ಲರೂ ಹಾಕಿದ್ದು ನೀರೇ ಅಂತೆ, ಯಾರೂ ಹಾಲು ಹಾಕಲಿಲ್ಲ.
ಅಂದರೆ ಪ್ರತಿಯೊಬ್ಬರು ಯೋಚನೆ ಮಾಡೋದು, ನಾನೊಬ್ಬ ಹೀಗಿದ್ರೇನು ಉಳಿದವರೆಲ್ಲ ಮಾಡ್ತಾರಲ್ಲ ಅಂತ.
ಹೌದು.
ಹಾಗೇ ಎಲ್ಲರೂ ಎಣಿಸೋದು. ಅದೇ ದೇಶ ಅಂತ ಹೇಳುವಾಗ ನಮಗೆ ದೇಶ ರಕ್ಷಣೆಗೆ ಸೈನಿಕರು ಬೇಕು, ದೇಶ ಸುಸ್ಥಿತಿಯಲ್ಲಿ ಇರಬೇಕು, ನಮಗೆ ಯಾವುದೇ ತೊಂದರೆಗಳು ಆಗಬಾರ್ದು ಅಂತ ನಿರೀಕ್ಷಿಸ್ತೇವೆ.
ಹೌದು.
ಆದರೆ ಸೈನಿಕರಾಗಿ ಹೋಗ್ಬೇಕು ಯಾರು? ಅದು ಯಾರಾದರೂ ಬೇರೆಯವರು ಹೋಗ್ತಾರೆ, ನಮ್ಮ ಮಕ್ಕಳಲ್ಲ ಅಂತ ನಮ್ಮ ಮನಸ್ಥಿತಿ.
ಹೌದು. ಹೌದು.
ಆಯ್ತಪ್ಪ, ದೇಶ ಕಾಯಲಿಕ್ಕೆ ಎಲ್ಲರೂ ಹಾಗೇ ಮಾಡಿದ್ರು ಅಂತಿದ್ದರೆ, ಈಗಿದ್ದ ಸೈನಿಕರು ನಿವೃತ್ತರಾಗಿ ಬಂದರೆ ಮುಂದೆ ಯಾರು ಗತಿ? ಅದು ಒಂದು ಯೋಚನೆ ಮಾಡಬೇಕಾದ ವಿಷಯ. ಆಯಿತು, ಸೈನ್ಯಕ್ಕೆ ಯಾರೋ ಬೇರೆಯವರೆಲ್ಲ ಆಸಕ್ತಿ ಇದ್ದವರು ಹೋದರು ಅಂತ ಮಾಡುವ. ನಮ್ಮ ಮನೆಯೇ ಒಂದು ದೇಶ ಅಂತ ಎಣಿಸ್ಕೊಂಡ್ರೆ ನಮ್ಮ ಮನೆಯನ್ನು ಕಾಯುವ ಸೈನಿಕರು ಯಾರು?
ಕಾಯುವವರು ಯಾರು?
ನಮ್ಮ ಮನೆಗೆ ಈ ಮಕ್ಕಳು ಈ ರೀತಿ ಹೊರಗಿನ ಫುಡ್ ತಿನ್ನೋದು, ಫಾಸ್ಟ್ ಫುಡ್ ತಿನ್ನೋದು, ಅಥವಾ ಜಂಕ್ ಫುಡ್ಸ್ ಎಲ್ಲ ಆರೋಗ್ಯಕ್ಕೆ ಹಾನಿಕರವಾದ ತಿನ್ನೋದು, ಅಥವಾ ಗ್ಯಾಜೆಟ್ಸನ್ನು ಅತಿಯಾಗಿ ಬಳಸುವುದು, ಸ್ಟಡೀಸಲ್ಲಿ ಇಂಟ್ರೆಸ್ಟ್ ಇಲ್ಲದೇ ಇರೋದು, ಕೆಟ್ಟ ಸಹವಾಸ ಮಾಡೋದು, ದುರಭ್ಯಾಸ ಬೆಳೆಸ್ಕೊಳ್ಳೋದು, ಈ ರೀತಿ ಬೆಳೆದಂಥ ಮಕ್ಕಳು ತಂದೆ ತಾಯಿಯ ಹಿಡಿತಕ್ಕೆ ಸಿಕ್ಕದೆ ಹೋದರೆ ಮುಂದೆ ಇದು ಪ್ರತಿ ತಂದೆ ತಾಯಿ ಯೋಚನೆ ಮಾಡಬೇಕಾದ್ದು.
ಹೌದು.
ಆದ್ದರಿಂದ ಒಳ್ಳೆಯ ಒಂದು ವಾತಾವರಣದಲ್ಲಿ ಬೆಳೆಯುವುದು ಈಗಿನ ಮಕ್ಕಳಿಗೆ ಚಾಲೆಂಜಿಂಗ್, ಯಾಕಂದರೆ ಅಷ್ಟೆಲ್ಲ ಉಂಟು ಅವರಿಗೆ ಅಟ್ರಾಕ್ಷನ್ಸ್.
ಹೌದು. ದೇಶದ ಭವಿಷ್ಯವನ್ನ ನಿರ್ಧರಿಸುವಂತಹ ಇಂದಿನ ಈ ಯುವ ಜನರು ಅಥವಾ ಈ ಯುವ ಜನತೆಯನ್ನ ಬೆಳೆಸುವ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡ್ರಿ. ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು ಮೇಡಮ್.
ಭವ್ಯ ಭಾರತದ ನಿರ್ಮಾಣದಲ್ಲಿ ಯುವ ಸಮುದಾಯ ಎದುರಿಸುತ್ತಿರುವ ಸಮಸ್ಯೆಗಳು ಏನು? ಈ ಕುರಿತು ಸರಕಾರಿ ಪದವಿ ಪೂರ್ವ ಕಾಲೇಜು ಬ್ರಹ್ಮಾವರ ಇಲ್ಲಿನ ಉಪನ್ಯಾಸಕಿ ಸವಿತಾ ಎರ್ಮಾಳ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಮಮತಾ ನವೀನ್ ಶೆಟ್ಟಿ.